akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೇಳೋಣ ವಿವಿಧ ತರಕಾರಿ ಬೆಳೆಗಳಿಂದ ಅನುಕೂಲ ಮಾಡಿಕೊಂಡಿರುವ ಹೊಳೆನರಸೀಪುರ ತಾಲೂಕು ಗುಂಜೇವು ಗ್ರಾಮದ ರೈತ ದಂಪತಿಗಳಾದ ಜಿ ಎಂ ರವಿ ಹಾಗೂ ಕಾಂತಾಮಣಿ ಅವರೊಂದಿಗಿನ ಸಂವಾದವನ್ನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ ಹೊಳೆನರಸೀಪುರ ತಾಲೂಕು ಗುಂಜೇವು ಗ್ರಾಮದ ರೈತ ದಂಪತಿಗಳಾದಂತಹ ರವಿ ಹಾಗೂ ಕಾಂತಾಮಣಿಯವರು. ಅತ್ಯಂತ ಸಣ್ಣ ಹಿಡುವಳಿಯಲ್ಲಿ ತುಂಬ ಒಳ್ಳೆಯ ಕೃಷಿಯನ್ನು ಅವರು ಮಾಡ್ತಾ ಇದ್ದಾರೆ. ಬಹಳ ವಿಶೇಷವಾಗಿ ತರಕಾರಿ ಬೆಳೆಯಲ್ಲಿ ಸಾಕಷ್ಟು ಅನುಭವ ಇದೆ. ಏನೆಲ್ಲ ತರಕಾರಿಯನ್ನು ಬೆಳೀತಾರೆ, ಹೇಗೆ ಬೆಳೀತಾರೆ, ಹೇಗೆ ಇದರಿಂದ ಅನುಕೂಲವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ರವಿ ಅವ್ರಿಗೆ.
ನಮಸ್ತೆ.
ಕಾಂತಾಮಣಿ ಅವರೇ, ನಿಮಗೂ ಕೂಡ ನಮಸ್ಕಾರ.
ನಮಸ್ತೆ.
ರವಿ, ಎಷ್ಟು ವಯಸ್ಸು ನಿಮಗೆ?
ನಮಗೆ ಮೂವತ್ತೊಂಬತ್ತು.
ಮೂವತ್ತೊಂಬತ್ತು ವರ್ಷ ಆಯಿತು. ಏನು ಓದಿದ್ರಿ?
ನಾವು ನಾಲ್ಕನೇ ಕ್ಲಾಸ್.
ಮುಂದಕ್ಕೆ ಓದಲಿಲ್ಲ?
ಓದಲಿಲ್ಲ.
ಹಾಂ ಹಾಂ ಯಾಕೆ ಓದಲಿಲ್ಲ ಮುಂದಕ್ಕೆ?
ಮುಂದಕ್ಕೆ ಮನೆ ಪ್ರಾಬ್ಲಮ್ ಇತ್ತು, ಓದಲಿಲ್ಲ.
ಹಾಂ, ಜಮೀನು ಎಷ್ಟಿದೆ ರವಿ ನಿಮಗೆ?
ನಮಗೆ ಒಟ್ಟಿಗೆ ಒಂದು ಟೋಟಲ್ಲು ಒಂದು ಮೂರು ಮುಕ್ಕಾಲು ಎಕರೆ ಐತೆ.
ಮೂರು ಮುಕ್ಕಾಲು ಎಕರೆ ಇದೆ. ಹಾಂ ಹಾಂ ಎಲ್ಲ ಒಂದೇ ಕಡೆ ಇದೆಯಾ ಹೆಂಗೆ?
ಬೇರೆ ಬೇರೆ ಕಡೆ ಐತೆ, ಚಿಲ್ ಚಿಲ್ಲರೆ.
ಹಾಂ ಹಾಂ ಈಗ ತೋಟದ ಹತ್ರನೇ ಮನೆ ಮಾಡ್ಕೊಂಡಿದ್ದೀರಾ?
ಈಗ ಜಮೀನು ಹತ್ರ ಮನೆ ಮಾಡ್ಕೊಂಡಿದ್ವಿ.
ಹಾಂ, ಇಲ್ಲಿ ಎಷ್ಟು ಎಕರೆ ಜಮೀನಿದೆ?
ಒಂದು ಎಕರೆ ಮೂವತ್ತ್ಮೂರು ಕುಂಟೆ ಐತೆ.
ಒಂದು ಎಕರೆ ಮೂವತ್ತ್ಮೂರು ಕುಂಟೆ ಇದೆ.
ಮೂವತ್ತ್ಮೂರು.
ಹಾಂ ಹಾಂ ಏನೇನು ಬೆಳಿತೀರಾ ಇಲ್ಲಿ?
ಇಲ್ಲಿ ಹೂವು, ಟೊಮೊಟೊ, ಬದನೆ, ಆಗ್ಲ, ಮೆಣಸಿನ ಗಿಡ ಸ್ವಲ್ಪ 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 ಹಾಕ್ಯತ್ವಿ.
ಹ್ಞೂ ಹಾಂ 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 ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕೊಂಡು ಬೆಳಿತೀರಿ.
ಎಲ್ಲನೂ ಹಾಕಿ ಹಾಂ ಬೆಳಿತೀವಿ.
ಹಾಂ ಹಾಂ ಯಾವ್ಯಾವ ಟೈಮ್ಗೆ ಹಾಕತ್ತೀರಿ?
ಜೂನ್ಗೆ ಹಾಕ್ಯತ್ತೀವಿ, ಮುಂಗಾರಿಗೆ.
ಹ್ಞೂ ಹಾಂ ಹ್ಞೂ
ಮತ್ತು ಹೂವಿಗೆ ಟೈಮ್ ಬ್ಯಾಚ್ ಬ್ಯಾಚ್ ಮಾಡ್ತಾಯಿರ್ತೀವಿ, ಮಾಡ್ತಾ ಹೋಗ್ತಾ ಇರ್ತೀವಿ,
ಬ್ಯಾಚ್ ಬೈ ಬ್ಯಾಚ್ ಮಾಡ್ತಾ ಹೋಗ್ತೀರಿ. ಹಾಂ, ಯಾವ್ಯಾವಕ್ಕೆ ಯಾವ್ಯಾವ ಟೈಮಲ್ಲಿ ಜಾಸ್ತಿ ಬೇಡಿಕೆ ಇರುತ್ತೋ ಅಂಥದ್ದು ಬೆಳೀತಾ ಹೋಗ್ತೀರಿ.
ಬೆಳೀತಾ ಹೋಗ್ತೀವಿ.
ಹಾಂ
ಯಾವುದು ರೈಟು ಬಿದ್ದೋದ ಟೈಮಲ್ಲಿ ಹಾಕ್ತೀವಿ.
ಹಾಂ
ಒಂದೇ ಥರದ್ದು ಹಾಕಿದರೆ ಒಂದೇ ಸಮಕ್ಕೆ ರೇಟ್ ಸಿಗೋಕ್ಕಲ್ಲ.
ಹಾಂ
ಇನ್ನೊಂದು ಐಟಮ್ ಹಾಕಿ ಇದು ಹೋದರೆ ಇನ್ನೊಂದರಲ್ಲಿ ಎತ್ಕೊತದೆ.
ಹಾಂ ಹಾಂ ನೀರಾವರಿ ವ್ಯವಸ್ಥೆ ಹೆಂಗೆ ಮಾಡ್ಕೊಂಡಿದ್ದೀರಿ?
ಆ ಥರ ಐಟಮ್ ಬೆಳ್ಕೊಂಡು ಹೋಗ್ತಾ ಇರ್ತೀವಿ. ನೀರಾವರಿ ವ್ಯವಸ್ಥೆ ಬೋರ್ವೆಲ್ಲು,
ಬೋರ್ವೆಲ್ಲು. ಹಾಂ, ನೀರು ಸಾಕಾಗುತ್ತಾ?
ನೀರಾಗುತ್ತೆ.
ಹಾಂ ಹಾಂ ಕರೆಂಟು?
ಕರೆಂಟು ಕೊಡ್ತಾನೆ, ಟ್ರಿಪ್ ಮಾಡಿ ಟ್ರಿಪ್ ಮಾಡಿ ಕೊಡ್ತಾನೆ. ನಮ್ಮ ಜಮೀನಿಗೆ ನಮ್ಮ ನೀರು ಒಂದು ಮೂರುವರೆ ಇಂಚ್ ನಾಲ್ಕು ಇಂಚ್ ನೀರೈತೆ, ನೀರು ನಮಗೆ ಆಯ್ತದೆ.
ಹ್ಞೂ ಹಾಂ ಹಾಂ ಅಮ್ಮ, ಎಷ್ಟು ದನಕರುಗಳು ಸಾಕೊಂಡಿದ್ದೀರಿ?
ದನ ಸೀಮೆ ಹಸು ಐತೆ, ಕುರಿಗಳವೆ, ಆಡೈತೆ, ಎಲ್ಲ ಐತೆ ಸ.
ಹ್ಞೂ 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 ಎಷ್ಟು ದನ ಸಾಕೊಂಡಿದ್ದೀರಿ?
ಒಂದು ಐದಾರು ಅವೆ ಸ.
ಐದಾರು ದನವೇ. ಎಲ್ಲ ದನ ಸಾಕೋದು ಕಷ್ಟ ಕಷ್ಟ ಅಂತಾರೆ ಈಗ.
ಕಷ್ಟ ಏನಿಲ್ಲ, ಇದು ಹತ್ತು ಹನ್ನೊಂದು ಗಂಟೆ ಗಂಟೆ ಅವಕ್ಕೆ ಒಂದು ಸ್ವಲ್ಪ ಮೇಟನ್ ಮಾಡ್ಕೊಂಡು ಮಕ್ಳುಗಳಿಗೆ ತಿಂಡಿ ಮಾಡಾದ್ಮೇಲೆ ದನ ಕರು ನೋಡ್ಕೊತೀವಿ ಸ.
ಹಾಂ ಮೇವು. ಹಾಂ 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 ಹಾಂ
ಅದೆಲ್ಲ ಆದಮೇಲೆ ಮಕ್ಳುಗಳು ಸ್ಕೂಲ್ಗೆಲ್ಲ ಹೋದ್ಮೇಲೆ ಹೊಲ್ದ ಜಮೀನು ಕೆಲಸ ಮಾಡ್ಕೊತೀವಿ, ಗೊಬ್ಬರ ಗೂಡು ನೀರು ಪರು ನೋಡ್ಕೊತೀವಿ ಸ.
ಹಾಂ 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 ಹಾಂ
ಹಿಂಗೆಲ್ಲ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸ.
ಹಾಂ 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 ಇಷ್ಟೇ ಕೆಲಸ ಮಾಡೋದು, ಬೇರೆ ಏನಾರು ಕೆಲಸ ಮಾಡ್ತೀರಾ?
ಹ್ಞೂ ಮಾಡ್ತೀವಿ. ಪೈರು ಬಂದಾಗ ಗದ್ದೆ ನಾಟಿ ಮಾಡೋದು, ನಮ್ಮ ಜೊತೆ ಆಳು ಕಾಳು ಕರ್ಕೊಂಡೋಗಿ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಮ್
ಅದು ಮುಗಿತಿದ್ದಂಗೆ ಇಲ್ಲಿ ಮನೆ ಹತ್ರ ಐತೆ ಅಲ್ಲ ಜಮೀನು, ಅಲ್ಲೊಂದು ಸ್ವಲ್ಪ ಮಾಡ್ಕೋತೀವಿ
ಹಾ ಹಾ
ಇನ್ನು ಅದು ಬಿಟ್ಟರೆ ಇನ್ನೇನಿಲ್ಲ.
ಟೈಮ್ ಸಿಕ್ತಾಗ.
ಹೊರಗಡೆಯಿಂದ ಕೆಲ್ಸಕ್ಕೆ ಹೋಗ್ತೀರಾ?
ಇಲ್ಲ,
ಇಲ್ಲ ಸಾ, ಮನೆ ಹತ್ರನೇ.
ಹಾ ಹಾ
ಅದ ಮುಯ್ಯಾಳು ಮಾಡ್ಕೋತೀವಲ್ಲ ಅವ್ರು, ನಾವು ಮುಯ್ಯಾಳು ನಾಟಿಗೂ ಮಾಡ್ಕೊಂಡಿರ್ತೀವಲ್ಲ ಅವ್ರಿಗೆ ಮಾತ್ರ ಹೋಯ್ತೀವಿ.
ಹ್ಮ್ ಹಾ ಹ್ಮ್ ಹ್ಮ್
ಅದು ಬಿಟ್ರೆ ಇನ್ನು ಮನೆ ಹತ್ರನೇ ನಮ್ಮ ಜಮೀನು ಕೆಲಸ ಮಾಡ್ಕೋತೀವಿ ಅಂತ ಹೋಗ್ಬೇಕು ಅನ್ನೋದಿಲ್ಲ.
ಹ್ಮ್ ಹಾ ಹಾ
ಮುಯ್ಯಾಳು ಬೇಕಲ್ಲ, ಅದಕ್ಕೋಸ್ಕರಾಗಿ ಹೋಯ್ತೀವಿ ಸರ್.
ಹಾ
ಅದು ಬಿಟ್ರೆ ಇಷ್ಟು ಮಾಡ್ಕೊಂಡು ಹೋಯ್ತಾ ಇರ್ತೀವಿ.
ಹ್ಮ್ ಈಗ ಯಾವ್ಯಾವ ಕೆಲ್ಸಕ್ಕೆ ಮುಯ್ಯಾಳ್ ಮಾಡ್ಕತ್ತೀರಿ?
ತರಕಾರಿಗೂ ಬೇಕಾಯ್ತದೆ ಸರ್.
ಹಾ
ಅಂದ್ರೆ ಹಣ್ಣು ಪಣ್ಣು ಕುಯ್ಯೋಕೆ ನಾವೇ ಇದು ಮಾಡ್ಕೋತೀವಿ. ದಡತ್ತಾಗಿ ಕಳೆ ಬಂದಾಗ ಬೇಕೇ ಬೇಕು.
ಹಾ
ಮಣ್ಣು ಪಣ್ಣು ಕೊಡ್ತಾರಲ್ಲ, ಆ ಬಡಿ ಇದು ಅದಕ್ಕೆಲ್ಲವ ಬೇಕಾಯ್ತವೆ ಜನಗಳು.
ಹಾ ಹಾ ಹ್ಮ್ ಹಾ
ನಾವು ಎರಡಾಳೆ ಹಾಕಲ್ಲ, ಬೇಕಾಯ್ತಾರೆ ಕೆಲಸ ಮಾಡೋಕ್ಕೆ.
ಹ್ಮ್
ಆವಾಗ ಆ ಟೈಮ್ನಲ್ಲಿ ಕರ್ಕೊಬಂದು ಮಾಡಿಸ್ಬಿಟ್ಟು ನಾವು ಅವ್ರಿಗೂ ಹೋಯ್ತೀವಿ.
ಹಾ
ಅವರು ಬರ್ತಾರೆ, ನಾವು ಒಯ್ ಕೆಲಸ ಮಾಡ್ಕೊಂಡು ಹೋಯ್ತೀವಿ, ಹಂಗೆ ಮಾಡ್ಕೊಂಡು ಹೋಯ್ತೀವಿ.
ಹಾ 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 ಮುಯ್ಯಾಳ್ ಮಾಡ್ಕೊಳ್ಳೋದ್ರಿಂದ ಒಂಚೂರು ಅನುಕೂಲ ಆಯ್ತದೆ.
ಹ್ಞೂ ಆಯ್ತು ಸ.
ಹಾ
ಅಂದರೆ ನಮ್ಮ ಜೊತೆಗೆ ಇನ್ನೊಂದು ಎರಡು ಆಳು ಬಂದರೆ ಸ್ವಲ್ಪ ಜಾಸ್ತಿ ಕೆಲಸ ಮುಗ್ದು ಬಿಡ್ತದೆ.
ಹ್ಮ್ ಹಾ
ಹಂಗಾಗಿ ಕರ್ಕೊಂಡು ಮಾಡಿಸ್ಕೊತೀವಿ.
ಸಾಮಾನ್ಯವಾಗಿ ಎಷ್ಟು ಜನ ಮುಯ್ಯಾಳ್ ಕರ್ಕತ್ತೀರಿ?
ಒಂದು ಐದು ಆರು ಜನ.
ಹಾ ಹಾ
ಹ್ಞೂ, ಒಂದು ಐದು ಆರು ಜನ ಆದರೆ ನಮ್ಗೆ ಎಲ್ಪ್ ಆಯ್ತತೆ.
ಹಾ ಹಾ
ಅಲ್ದೋದ್ರೆ ಒಂದು ಸ್ವಲ್ಪ ರಿಸ್ಕ್ ಆಯ್ತತೆ. ಒಂದು ದಿವ್ಸ ಮಾಡೋದ ಎರಡು ದಿವಸ ಆಯ್ತತೆ.
ಹಾ ಹಾ
ಹಂಗಾಗಿ ಒಂದು ಬಂದ್ಬಿಟ್ರೆ ಒಂದು ದಿವಸ ಆ ಕೆಲಸ ಕ್ಲೋಸ್ ಮಾಡಿಬಿಡ್ಬೋದು.
ಹಾ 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 ಹಾ
ಹಂಗಾಗಿ ಕರ್ಕೊತೀವಿ ಆಳುಗಳ.
ಆಳ್ಗಳು ಕರ್ಕೊಂಡು ಮಾಡ್ಕೊಂಡು ಹೋಯ್ತೀರಿ.
ಹ್ಞೂ, ಮಾಡ್ಕೊಂಡು ಹೋಗ್ತೀವಿ.
ಹಾ ಹಾ ಈಗ ಅವ್ರಿಗೇನು ಕೊಡೋದು ಬಿಡೋದೇನು ಇರೋದಿಲ್ಲ.
ಹ್ಞೂ, ಬೇಕೇ ಬೇಕು ಅಂದರೆ ಕೊಡಿ ಅಂತ ಏನಾರ ಕೇಳಿದರೆ ನಮ್ಗೆ ಅರ್ಜೆಂಟ್ ಐತೆ, ಚೀಟಿ ಪಾಟಿ ಕಟ್ಕೋಬೇಕು ಬೇಕು ಅಂದದಕ್ಕೆ ಕೊಡ್ತೀವಿ.
ಹ್ಮ್ ಹಾ ಹಾ
ಇಂಥ ದಿವ್ಸ ಕೊಡು ಅಂತ ಹೇಳ್ತಾರೆ, ಅಂಥ ದಿವಸ ಇವತ್ತಿಲ್ಲ ಅಂದ್ರೆ ನಾಳೆ ಕೊಡ್ತೀವಿ ಅಂತ ಹೇಳ್ಕೊಂಡು ಮಾಡಿಸ್ಕೊಂಡು ಆಮೇಲೆ ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತೀವಿ ಸರ್.
ಹ್ಮ್ ಹಾ ಹಾ ಹಾ
ಅವ್ರಿಗೆ ಏದು ದುಡ್ಡು ನಾವು ಮಡಿಕೊಳಕ್ಕೆ ಹೋಗಲ್ಲ.
ಹ್ಮ್
ಇವತ್ತಿಲ್ಲ ನಾಳೆ ಹಣ್ಣು ಕೂದು ಏನಾರ ಮಾಡಿ ಕೊಡ್ತೀವಿ ಅಂತ ಹೇಳಿರ್ತೀವಿ, ಅವಾಗ ಕೊಟ್ಟು ಕಳಿಸ್ಬಿಡ್ತೀವಿ.
ಹಾ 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 ಹಾ
ಬರ್ತಾರೆ ಮನೆ ಹತ್ರ ಇಸ್ಕೊತಾರೆ, ಅಲ್ದಾರೆ ಬಂದು ನೀವೇ ಕೊಡಿ ಅಂತಾರೆ.
ಹಾ
ಅವ್ರ ಮನೆ ಹತ್ರ ಹೋಗಿ ಕೊಟ್ಬಿಟ್ಟು ಬರ್ತೀವಿ ಸರ್.
ಹಾ ಹಾ ಇನ್ನು ಊಟ ತಿಂಡಿ ಸಾಮಾನ್ಯವಾಗಿ ಕೊಡಬೇಕು.
ಹ್ಞೂ, ಬೆಳಗ್ಗೆ ಅವ್ರ ಮನೆಗಳಲ್ಲಿ ತಿನ್ಕೊ ಬಂದಿರ್ತಾರೆ.
ಹಾ
ಇನ್ನು ಮಧ್ಯಾಹ್ನ ಊಟಕ್ಕೆ ಮಾಡಿಬಿಟ್ಟು ಅವ್ರ ಜೊತೆನೇ ನಾವು ಕೆಲ್ಸಕ್ಕೆ ಹೋಗ್ತೀವಿ.
ಹಾ
ಬರ್ತಾರಲ್ಲ ಅವರು ಇನ್ನು ಹತ್ತು ಹನ್ನೊಂದು ಗಂಟೆಗೆ ಬರ್ತಾರೆ.
ಹಾ
ಅಷ್ಟರಲ್ಲಿ ನಾವು ಅವ್ರ ಜೊತೆನೇ ಮಾಡಿಟ್ಬಿಟ್ಟು ಬೇಗ ಅವತ್ತು ಅಡುಗೆನೇ ಮಾಡಿಬಿಡ್ತೀವಿ. ಅಲ್ದೋರೆ ತಿಂಡಿನೇ ಆದರೆ ಮಧ್ಯಾಹ್ನಕ್ಕೆ ಮಾಡಿ ಇಟ್ಬಿಟ್ಟು ಅವ್ರ ಜೊತೆ ನಾವು ಕೆಲ್ಸಕ್ಕೆ ಹೋಗ್ತೀವಿ.
ಹಾ
ಅವ್ರು ಮಾಡ್ತಾಯಿರ್ತಾರೆ ಕೆಲಸ.
ಹಾ
ಅವಾಗ ನಾವು ಅವ್ರ ಜೊತೆ ಹೋಗಿ ಅವ್ರು ಏನೋ ವ್ಯವಸ್ಥೆ ಮಾಡಿಕೊಡ್ಬೇಕು ಮಾಡ್ಕೊಂಡು ಅವ್ರ ಜೊತೆ ಹೋಗಿ ಕೆಲಸ ಮಾಡ್ತೀವಿ.
ಹಾ ರವಿ, ತರಕಾರಿ ಎಲ್ಲ ಬೆಳೆಯೋದು ಎಷ್ಟು ವರ್ಷದಿಂದ ಶುರು ಮಾಡ್ಕೊಂಡಿದ್ದೀರಿ?
ಹ್ಞೂ.
ನಾವೊಂದು ಆರು ವರ್ಷ ಆಯಿತು ಸರ್.
ಆರು ವರ್ಷ ಆಯ್ತು. ಮೊದ್ಲೇನು ಬೆಳ್ಕತ್ತಿದ್ರಿ?
ಮೊದಲು ಕಬ್ಬು ಹಾಕಿದ್ದೆ, ಕಬ್ಬು ಬೆಳೆದೆ.
ಹಾ
ಕಬ್ಬಲ್ಲಿ ಬೆಳೆದಾದ್ಮೇಲೆ ರಾಗಿ ಹಾಕಿದೆ, ಆಮೇಲೆ ಜೋಳಕ್ಕೆ ಶುರು ಮಾಡಿದೆ.
ಹಾ ಹ್ಮ್
ಜೋಳ ಬಿಟ್ಟೆ, ಹುಣ್ಸೂರ್ಗೆ ಹೋಗಿದ್ದೆ.
ಹಾ ಹಾ
ಹುಣ್ಸೂರಲ್ಲಿ ಜಾಸ್ತಿ ತರಕಾರಿ ಬೆಳೆಯೋರು.
ಹಾ
ಹುಣ್ಸೂರಿಗೆ ಹೋಗ್ಬಿಟ್ಟು ಇವರೆಲ್ಲ ಹಿಂಗೆ ಬೆಳೀತಾರಲ್ಲ, ನಾವು ಒಂದು ಕೈ ಹಾಕಿ ಮಾಡಿದ್ರೆ ಅಂದ್ಬಿಟ್ಟು ಹುಣ್ಸೂರಲ್ಲಿ ಹೋಗ್ಬಿಟ್ಟು ಎಲ್ಲ ನೋಡ್ಕೊಬಂದೆ ಮಾಹಿತಿಯ.
ಹ್ಮ್ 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 ಹಾ ಹಾ
ಹುಣ್ಸೂರಿಂದ ಬಂದ್ಬಿಟ್ಟು ನಾನು ಒಂದು ಸತಿ ಟೊಮಾಟೊ ಹಾಕಿದೆ.
ಹ್ಮ್
ಟೊಮಾಟೋನ ಇದು ಇದು ಪಕ್ಕಕ್ಕೆ ಹಾಕಿದ್ದೆ.
ಹ್ಮ್
ಇದರಲ್ಲಿ ಏನಾಗ್ಬಿಡ್ತು, ಒಂದು ಅರವತ್ತು ಸಾವಿರ ರೂಪಾಯಿ ದುಡ್ಡು ಸಿಕ್ಬಿಡ್ತು, ಖರ್ಚೆಲ್ಲ ಹೋಗ್ಬಿಟ್ಟು.
ಹಾ ಹಾ
ಇದಕ್ಕೆ ಯಾಕೆ ಇಷ್ಟು ಸಿಕ್ಕೈತಲ್ಲ ಅಂದ್ಬಿಟ್ಟು ಪಕ್ಕದ ತುಂಡಿಗೆ ಒಂದು ಮೂರು ಸಾವಿರ ಗಿಡ ಹಾಕ್ತೆ, ಅದರಲ್ಲೂ ದುಡ್ಡು ಸಿಕ್ತು.
ಹಾ
ಟೊಮೆಟೊ ಲಾಸ್ ಅಂತ ಬರ್ನೆಲ್ಲ ಒಂದು ವರ್ಷ ಲಾಸ್ ಆಯಿತು.
ಹ್ಮ್
ರೋಡಿಗೆಲ್ಲ ಚೆಲ್ಬಿಟ್ರಲ್ಲ, ಒಂದು ಸತಿ ಲಾಸ್ ಆಗ್ಬಿಡ್ತು.
ಹಾ ಹಾ
ಬೇಜಾರು ಮಾಡ್ಕೊಳ್ಳಿಲ್ಲ, ಕಂಟಿನ್ಯೂ ಮಾಡ್ಕೊತಿದ್ವಿ, ಕಂಟಿನ್ಯೂ ಆಗಿ ಒಂದು ಮಾಡ್ಕೊಂಡು ಹೋಯ್ತಾ ಇದ್ವಿ.
ಹಾ ಹ್ಮ್
ಈ ಸತಿ ಒಳ್ಳೆ ಲಾಭ ಬಂತು. ಗಿಡ ಒಂದು ಸ್ವಲ್ಪ ಡೆವಲಪ್ ಬಂದಿಲ್ಲ, ಕಮ್ಮಿ ಬಂತು ಗಿಡ, ಆದರೂ ನಮಗೆ ದುಡ್ಡು ಇವತ್ತು ಸತಿ ಸಿಕ್ತು.
ಹ್ಮ್ ಹ್ಮ್ ಹುಣಸೂರ್ಗೆ ಯಾಕೆ ಹೋಗಿದ್ರಿ?
ಹುಣಸೂರಿಗೆ ನೋಡಲೇಬೇಕಂತಲೇ ಹೋಗಿದ್ದೆ.
ಓಹೋ, ಹೆಂಗ್ ಬೆಳಿತಾರೆ ಏನು ಅಂತ.
ಹ್ಞೂ ಹೆಂಗೆ ಬೆಳೀತಾರೆ ಏನು ಮಾಡ್ತಾರೆ ಅಂತ ಹೋಗಿದ್ದೆ.
ಅಲ್ಲಿ ಬೆಳಿತಾರೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಅಲ್ಲಿ ಒಬ್ಬರು ನೆಂಟರಿದ್ರು, ಫ್ರೆಂಡ್ಗಳಿದ್ರು, ಅವರು ಊರಿಗೆ ಹೋಗಿದ್ದೆ ಹೆಂಗೆ ಅವ್ನು ನೋಡ್ಕೊಂಡೆ.
ಹಾ ಹಾ
ಊರಲ್ಲಿ ಹೊಗೆ ಸೊಪ್ಪು, ಈ ಟೊಮಾಟೊ, ಮೆಣಸಿಗೆ, ತರಕಾರಿ ಜಾಸ್ತಿ ಬೆಳೆಯೋರು.
ಹ್ಮ್ ಹಾ
ನಮ್ಮ ಭೂಮಿ ಚೆನ್ನಾಗೈತಲ್ಲ, ನಾವು ಬೆಳಿಬೋದಲ್ಲ ಇವ್ರ ಥರನೇ ಅಂದ್ಬಿಟ್ಟು ಅಲ್ಲಿಂದ ನೋಡ್ಕೊ ಬಂದ್ಬಿಟ್ಟು ಇಲ್ಲಿ ಕೈ ಹಾಕ್ದೆ.
ಹಾ ಹಾ ನೀವು ಹೋಗಿದ್ರ ಹುಣಸೂರ್ಗೆ?
ಇಲ್ಲ ಸಾ, ಅವರೊಬ್ರನ್ನೇ ಹೋಯ್ತಿದ್ದಿದ್ದು, ನಾವೇನು ಹೋಗಿಲ್ಲ ಸಾ ಅಲ್ಲಿಗೆ.
ಹಾ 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 ಹಾ
ಅವರೇ ತಿರ್ಗಾಡ್ತಾರೆ ಹೊರಗಡೆ ಎಲ್ಲವ, ಅವ್ರದ್ದೇ ಇದು, ನಾವು ಹಂಗೆ ಹೋಗಲ್ಲ ಆ ಕಡೆ.
ಹ್ಮ್ ಹ್ಮ್ ಹಾ ಹ್ಮ್ ಆಗ್ಲಿಂದವ ತರಕಾರಿ ಎಲ್ಲಾನು ಬೆಳೆಯಕ್ಕೆ ಶುರು ಮಾಡಿದ್ರಿ?
ಹ್ಞೂ
ಹಾ ಹಾ ತರಕಾರಿ ಬೆಳೆಯಕ್ಕೆ ಶುರು ಮಾಡಿದ್ಮೇಲೆ ಪರವಾಗಿಲ್ಲ ಅಂತ ಅನ್ನಿಸ್ತಾ?
ಹಾಂ, ಲೈಫ್ ಪರವಾಗಿಲ್ಲ, ಚೆನ್ನಾಗಿದ್ವಿ.
ಹಾ ಹಾ
ಚೀಟಿ ಪಾಟಿ ಅವು ಲೋನು ಪಾನು, ಈ ಬೋರ್ ಹಾಕಿಸ್ತಾ ಒಂದು ಏಳು ಬೋರ್ ಕೊರ್ಸಿದೆ ಭೂಮಿಗೆ, ಒಂದು ಎರಡು ಬಂದು ಇನ್ನು ಮಿಕ್ಕವೆಲ್ಲ ಫೇಲ್ಯೂರ್ ಅದು.
ಹ್ಮ್ ಹಾ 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 ಹ್ಮ್ ಹಾ ಹಾ ಟೊಮೊಟೊ ಯಾವ ಟೈಮಲ್ಲಿ ಹಾಕೋದು ಒಳ್ಳೇದು ಅಂತೀರಿ?
ಈಗ ಒಟ್ಟೆ ಚೆನ್ನಾಗಿದ್ವಿ ಎಲ್ಲ ಮಾಡ್ಕೊಂಡು. ಜೂನ್ ತಿಂಗ್ಳಿಗೆ ಹಾಕು.
ಜೂನ್ ತಿಂಗಳಿಗೆ.
ಹ್ಞೂ
ಹಾ, ಜೂನ್ ತಿಂಗಳಿಗೆ ಹಾಕಿದ್ರೆ ನಮಗೆ ಒಳ್ಳೆ ರೇಟ್ ಸಿಗ್ತದೆ.
ಒಳ್ಳೆ ಮುಂಗಾರಿಗೆ ಹಾಕಿದರೆ ಒಳ್ಳೆ ರೇಟ್ ಸಿಗ್ತದೆ.
ಮಳೆ ಬೆಳೆ ಎಲ್ಲ
ಎಳ್ಳು ತಡ್ನಿ ಹಾಕೋ ಟೈಮ್ಗೆ ಹಾಕಿದರೆ ಒಳ್ಳೆ ರೇಟ್ ಸಿಗ್ತದೆ.
ಹಾ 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 ಹಾ
ಇನ್ನು ಮಿಕ್ಕಿದ ಟೈಮ್ ಗ್ಯಾರಂಟಿ ಹೇಳೋಕ್ಕಾಗಲ್ಲ, ಬತ್ತದ ಹೋಯ್ತದೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹಾ ಹಾ
ಮುಂಗಾರಿಗಂತೂ ಪಕ್ಕ ರೇಟ್ ಸಿಕ್ಕೇ ಸಿಗ್ತದೆ. ಐನೂರು ರೂಪಾಯಿಲಾರು ಹೋಗಿ ಹೋಯ್ತದೆ, ಐನೂರು ರೂಪಾಯಲ್ಲಿ ಗ್ಯಾರಂಟಿ ಹೋಗಿ ಹೋಯ್ತದೆ ಮುಂಗಾರಿಗೆ ಹಾಕಿದ್ರೆ.
ಐನೂರು ರೂಪಾಯಿ ಹೋಗೇ ಹೋಯ್ತದೆ. ಹಾ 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 ಹ್ಮ್ ಹಾ
ಆದರೆ ಮಾಡಬೇಕು, ನೀಟಾಗಿ ಕೆಲಸ ಮಾಡಬೇಕು, ಲಗ್ ಲೇಟ್ ಮಾಡೋಂಗಿಲ್ಲ. ಎದ್ರೆ ಮಕ್ಕಳನ್ನ ಯಾವ ಥರ ನೋಡ್ಕೋತೀವಿ ಅದ್ರಿಗಿಂತ ಜಾಸ್ತಿ ನೋಡ್ಕೋಬೇಕು.
ಹಾ
ಅದು ಕಾಯಿ ಬಿಡೋಗಂಟ, ಹೂ ಕಾಯಿ ಬಿಟ್ಟು ಚೊಟ್ಟು ಬಿಡೋಗಂಟಲ್ಲೂ ನೋಡ್ಕೋಬೇಕು.
ಹಾ ಹಾ ಹಾ
ಇಲ್ಲದೆ ಹೋದರೆ ಗಿಡ ಬರಲ್ಲ.
ಹ್ಮ್ ಹ್ಮ್ ಈಗ ಜೂನ್ ತಿಂಗಳಲ್ಲಿ ಹಾಕ್ಬೇಕು ಅಂದ್ರಲ್ಲ, ಜೂನ್ ತಿಂಗಳಲ್ಲಿ ಮಳೆ ಹಿಡ್ಕೊಬಿಡ್ತದೆ ಇಲ್ಲಿ.
ಹ್ಞೂ ಮಳೆಲೇ ದುಡ್ಡು ಸಿಗೋದು.
ಹಾ ಹಾ ಈಗೇನು ತೊಂದರೆ ಹಾಕಲ್ವ ಗಿಡಕ್ಕೆ?
ಹ್ಞೂ ಗಿಡಕ್ಕೆ ಅಂತಂದಾಗ ಮಾತ್ರ ನೀರು ನಿಂತ್ಕೊಳ್ಳಂಗಿಲ್ಲ.
ಹಾ
ಡೌನ್ ಕೊಡಬೇಕು, ವಾಟ ಕೊಡಬೇಕು.
ಹ್ಮ್ ಹಾ ಓಹೋ, ಒಂದು ತೊಟ್ಟು ನೀರು ನಿಲ್ಲ ಹಂಗಿರ್ಬಾರ್ದು.
ಎಷ್ಟೇ ಮಳೆ ಹೋದ್ರೂ ನೀರು ಹರಿದು ಹೋಗ್ಬಿಡ್ಬೇಕು. ಹ್ಞೂ ನೀರನ್ನೇ ನಿಲ್ಲಂಗಿಲ್ಲ ಗಿಡದಲ್ಲಿ.
ಹಾಂ, ವಾಟ ಕೊಡ್ತೀರಾ ನೀವು?
ವಾಟ ಕೊಟ್ಟಿದ್ದೀವಿ ನೋಡಿ ಅಲ್ಲಿ ಗಿಡ.
ಹಾಂ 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 ಹ್ಮ್ ಹಾಂ
ಈಗ ಬಡಿ ಹೊಡೆದಿದ್ದೀನಿ ಒಂದು ಐದು ಸಾಲಿಗೆ ಮಣ್ಣು ಕೊಟ್ಟಿದ್ದೀನಿ. ಒಂದು ಸಾವಿರದ ನಾನ್ನೂರು ಗಿಡ ನಾನು ಒಬ್ಬನೇ ಮೇಂಟೈನ್ ಮಾಡಿದ್ದೀನಿ, ಯಾರನ್ನ ಕರ್ಕೊಂಡಿಲ್ಲ
ಹ್ಮ್ ಹಾಂ ಹಾಂ ಈಗ ಗಿಡ ಎಲ್ಲ ಏನು ಬೇರೆ ಕಡೆ ಇದ್ರಲ್ಲಿ ತತ್ತೀರಾ ಅಥವಾ ನೀವೇ ಎಷ್ಕತ್ತೀರಾ ಹೆಂಗೆ?
ಸರ್. ಇದು ನಾನು ಚಂದ್ರಬಣ್ಣದಲ್ಲಿ ಅಹಲ್ಯ ಅಂತ ಇತ್ತು, ಅದ್ರಲ್ಲಿ ಬಿಟ್ರೆ ಇನ್ನು ಅದ್ರಲ್ಲಿ ತಗೊಳಕ್ಕಿಲ್ಲ ಗಿಡವ.
ಹಾಂ ಹ್ಮ್ ಹಾಂ
ಅವರೊಬ್ರು ಗಿಡ ಚೆನ್ನಾಗಿ ಕೊಡ್ತಾರೆ. ಈ ಸತಿ ತಂದಿರೋದು ಕೆ ಆರ್ ನಗರದಲ್ಲಿ ತಂದಿರೋದು ಗಿಡವ. ಇಲ್ಲಿ ಎಲ್ಲೂ ಗಿಡ ಸಿಗ್ದಲೆ ಕೆ ಆರ್ ನಗರದಲ್ಲಿತ್ತು.
ಹಾಂ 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 ಹ್ಮ್ ಹಾಂ
ಆರ್ಡ್ರ್ ಕೊಡಿ ಕೊಡ್ತೀನಿ ಅಂದರು. ನಾನು ಹಾಕ್ಲೇಬೇಕು ಅಂತ ಇತ್ತು. ಕೆ ಆರ್ ನಗರದಲ್ಲಿ ಗಿಡ ಇದ್ದು ನಮ್ಮ ಫ್ರೆಂಡ್ ಹತ್ರ ಅಲ್ಲಿ ತಗೊಬಂದಿದ್ದು.
ಹ್ಮ್ ಟೊಮೊಟೊ ಹಾಕಿದ್ಮೇಲೆ ಏನೇನು ಕೆಲಸ ಇರ್ತದೆ ಹೇಳಿ?
ಅದಕ್ಕೆ ಸರ್ ಗಿಡ ನೆಟ್ಟಾಗ ಕುಂಟೆ ಹೊಡ್ಕೋಬೇಕು.
ಹ್ಮ್
ನೆಟ್ಟದ ಒಂದು ದಿವಸಕ್ಕೆ ಮಾರನೇ ಬೆಳೆಗೆ ಒಂದು ಸ್ವಲ್ಪ ಔಷಧಿ ಸ್ಪ್ರೇ ಮಾಡ್ಕೋಬೇಕು.
ಹಾಂ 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 ಹಾಂ
ಸ್ಪ್ರೇ ಮಾಡ್ಕೊಂಡು ಗುಣಿ ಕುಕ್ಕೊಂಡು ಒಂದು ಸ್ವಲ್ಪ ಗೊಬ್ಬರ ಹಾಕ್ಕೊಂಡು ಗಿಡ ಒಂದು ಸಲ ಒಂದು ಇಪ್ಪತ್ತು ದಿವಸ ಇಪ್ಪತ್ತೈದು ದಿವಸ ಬಿಟ್ಕೊಂಡ್ಮೇಲೆ ಲೈಟಾಗಿ ಮಣ್ಣು ಕೊಡಬೇಕು.
ಹ್ಮ್ ಹ್ಮ್ ಹಾಂ ಹಾಂ
ನೆಕ್ಸ್ಟು ಒಂದು ಮೂವತ್ತು ದಿವಸ ನಲ್ವತ್ತು ನಲ್ವತ್ತೈದು ದಿವಸ ಆದಮೇಲೆ ಗಿಡ ಡೆವಲಪ್ ಆಗ್ತದೆ.
ಹಾಂ
ಡೆವಲಪ್ ಅಂದಾಗ ದಪ್ಪ ಮಣ್ಣು ಕೊಡ್ಬೇಕು.
ಹ್ಮ್ ಹ್ಮ್
ಆಮೇಲೆ ಬಡಿ ಹೊಡೆದು ದಾರ ಕಟ್ಬಿಟ್ಟು ಕೈ ಬಿಟ್ರೆ ಇನ್ನು ಮುಗೀತು ಕೆಲಸ.
ಹ್ಮ್ ಹ್ಮ್ ಮಣ್ಣು ಹೆಂಗೆ ಕೊಡ್ತೀರಿ?
ಮಣ್ಣು ಸರ್ ನಾವು ಗುದ್ಲಿಲ್ಲ ಕೊಡ್ತೀವಿ.
ಗುದ್ದಲೆ ಕೊಟ್ಬಿಡ್ತೀರಿ.
ಹ್ಞೂ ಒಂದು ಸಾವಿರ ಒಂದುವರೆ ಸಾವಿರ ಗಿಡ ಆದರೆ ಒಬ್ಬರೇ ಮೇಂಟೈನ್ ಮಾಡ್ಕೋಬೋದು.
ಹಾಂ, ಒಬ್ರ ಕೈಲಿ ಆಯ್ತದ? ಹಾಂ,
ಮೂರು ಸಾವಿರ ಗಿಡ ಆದರೆ ಮೇಂಟೈನ್ ಮಾಡ್ಕೊಳಕ್ಕಾಗಲ್ಲ, ಜನ ಬೇಕಾಯ್ತದೆ.
ಜನ ಬೇಕಾಯ್ತದಾಗ.
ಹೆಚ್ಚು ಕಮ್ಮಿ ಅಂದರೆ ಒಂದು ನಾಲ್ಕು ಜನನಾರು ಬೇಕಾಯ್ತದೆ ಗಂಡಾಳು.
ಹಾಂ ಹಾಂ ಹ್ಮ್ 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 ಬಡಿ ಎಷ್ಟು ದಿವ್ಸಕ್ಕೆ ಹೊಡೆಯೋದು?
ಆದರೂ ಒಂದಿನ ಹಾಕಲ್ಲ, ಒಂದೆರಡು ದಿನ ಆಯಿತು. ಬಡಿಯ ನಲ್ವತ್ತೈದು ದಿವ್ಸ ಮೇಲೆ.
ನಲವತ್ತೈದು ದಿವಸದ ಮೇಲೆ.
ಹ್ಞೂ
ಹಾಂ ಹಾಂ ಎಲ್ಲಿ ತತ್ತೀರಿ ಬಡಿಯ?
ಬಡಿ ನಾವೇ ಇಲ್ಲಿ ಬೆಟ್ಟಲ್ಲಿ ಬೆಟ್ಟಲ್ಲಿ ಕಟ್ಕೊತೀವಿ.
ಹಾಂ
ದುಡ್ಡು ಕೊಡ್ತಂದರೆ ಹದಿನೈದು ರೂಪಾಯಿ ಬಡಿ ಒಂದು ಬಡಿ.
ಹಾಂ ಹ್ಞೂ ಹ್ಞೂ
ಹ್ಞೂ ಇಲ್ಲಿ ಬೆಟ್ಟಲ್ಲಿ ಕಟ್ಕೊಬತ್ತೀನಿ.
ಹಾಂ ಹ್ಞೂ
ಕಟ್ಕೊಂಡು ಈಗ ಹೆಚ್ಚು ಕಮ್ಮಿ ಅಂದರೆ ಒಂದು ಸಾವಿರದ ಎಂಟುನೂರು ಬಡಿ ಅವೆ.
ಹಾಂ ಹಾಂ ನಿಮ್ಮ ಹತ್ರವ ಹಾಲಿ ಅವೇ.
ಹ್ಞೂ ಅವೇ.
ಹಾಂ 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 ಈಗ ಅದಕ್ಕೆ ಮತ್ತೆ ದಾರ ಕಟ್ಟಬೇಕು.
ಈಗ ದಾರ ಕಟ್ಬೇಕು, ತಂತಿ ಬಿಟ್ಟು ತಂತಿ ಬಿಟ್ಬಿಟ್ಟು ದಾರ ಕಟ್ಬೇಕು.
ದಾರನ ತಂತಿನ? ಹಾಂ, ತಂತಿ ಮೇಲ್ಗಡೆ ಬಡಿಯಿಂದ ಬಡಿ ಕಟ್ಟೋದು, ದಾರವ ಗಿಡದಿಂದವ ತಂತಿಗೆ ತಂತಿ ಕಟ್ಟೋದು.
ಹ್ಞೂ ಬಡಿಯಿಂದ ಬಡಿ ತಂತಿ ಕಟ್ಟೋದು. ಹ್ಞೂ
ಅದಾದ್ಮೇಲೆ ಅದಕ್ಕೆ ಗೊಬ್ಬರ ಕೊಡು.
ಗೊಬ್ಬರ ಸರ್ ಅದಕ್ಕೆ ಸುಫಲ ಹತ್ತು ಇಪ್ಪತ್ತಾರು ನೆಟ್ಟಿ ಹದಿನೈದು ದಿವಸಕ್ಕೆ ಡಿ ಎ ಪಿ ಕೊಡಬೇಕು.
ಹ್ಞೂ ಹ್ಞೂ
ಜಾಸ್ತಿ ಕೊಡೋಂಗಿಲ್ಲ, ಎರಡು ಎರಡು ಕಾಳು ಕೊಡಬೇಕು.
ಹಾಂ
ಕೊಟ್ಟು ಗಿಡ ಜಾಸ್ತಿ ಡೆವಲಪ್ ಬಂದಮೇಲೆ ಹತ್ತು ಇಪ್ಪತ್ತಾರು ಕೊಟ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ಹತ್ತು ಇಪ್ಪತ್ತಾರು ಉಪ್ಪು ಒಂದು ಕೊಟ್ಟು ಹೋದ್ರೆ ಸಾಕು.
ಹಾಂ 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 ಅಷ್ಟು ಕೊಟ್ಕೊಂಡು ಹೋಗ್ಬಿಟ್ರೆ ಸಾಕಾಗುತ್ತೆ.
ಅಷ್ಟೇ, ಅಷ್ಟು ಸ್ಪ್ರೇ ಮಾಡ್ಕೊಂಡು ಹೋದ್ರೆ ಸಾಕು.
ಎಷ್ಟು ದಿವಸಕ್ಕೆ ಬರ್ತದೆ ಬೆಳೆ?
ಬೆಳೆ ಅದು ಎರಡೂವರೆ ತಿಂಗ್ಳಿಗೆ ಬರ್ತದೆ ಕಟಾವು.
ಎರಡೂವರೆ ತಿಂಗಳಿಗೆ ಬರ್ತದೆ, ಕಟಾವಿಗೆ ಬಂದ್ಬಿಡ್ತದೆ.
ಎರಡು ತಿಂಗ್ಳು ಎರಡೂವರೆ ತಿಂಗ್ಳು ಕಟಾವು ಬರ್ತದೆ.
ಎಷ್ಟು ದಿವಸಕ್ಕೆ ಒಂದ್ಸರಿ ಕೊಯ್ತೀರಿ?
ಒಂದು ದಿವಸ ಬಿಟ್ಟು ಒಂದು ದಿವಸ ಕೊಯ್ತೀವಿ.
ಹಾಂ, ಮಾರಾಟ ಮಾಡೋದೆಲ್ಲಿ?
ಇವತ್ತು ಮಾರಾಟ ಒಳನಶಿಪುರಕ್ಕೆ ಹಾಕ್ತೀವಿ, ಇಲ್ಲ ರೈತರುಗಳು ಇಲ್ಲಿಗೆ ಬಂದ್ರೆ ಇಲ್ಲ ಕೊಟ್ಕೊಳ್ಳಿ, ಇದು ಮಾರಾಟದವ್ರು ಇಲ್ಲಿಗೆ ಬರ್ತಾರೆ, ಇಲ್ಲ ಕೂದು ಇಲ್ಲ ಕೊಟ್ಟು ಕಳಿಸ್ತೀವಿ.
ಹಾಂ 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 ಟೊಮೊಟೊ ಗಿಡಕ್ಕೆ ನೀವೇನೇನು ಕೆಲಸ ಮಾಡ್ತೀರಾ ಅಮ್ಮ?
ಕಳೆ ಕಿತ್ತು ಗೊಬ್ಬರ ಹಾಕ್ತೀವಿ.
ಹಾಂ ಹ್ಞೂ
ಆಮೇಲೆ ದಾರ ಕಟ್ಟೋದು, ದಾರ ಕಟ್ಟಾದ್ಮೇಲೆ ಕಳೆ ಗಿಳೆ ಬಂದರೆ ಕಳೆ ಕೀಳ್ತೀವಿ.
ಹಾಂ ಹಾಂ
ಹಿಂಗೆಲ್ಲ ಮಾಡ್ತೀವಿ. ನೀರು ಹಾಸ್ಕೊಂತೀವಿ, ಹಿಂಗೆಲ್ಲ ಮಾಡ್ತೀವಿ ಸರ್.
ಹ್ಞೂ ನೀರೆಲ್ಲ ಹಾಸ್ಕೊಂಡು ಒಟ್ಟಿಗೆ ಎಲ್ಲ ಕೆಲಸನೂ ಮಾಡ್ತೀರಿ?
ಎಲ್ಲ ಮಾಡ್ತೀವಿ ಕನ್ಸ.
ಅವರೆಲ್ಲ
ಹಾಂ ಹಾಂ ಬರೀ ಇಂಥದ್ದು ಅಂಥದ್ದು ಅಂತ ಏನಿಲ್ಲ, ಎಲ್ಲದನ್ನು ಮಾಡ್ತೀರಿ.
ಇಲ್ಲ, ಎಲ್ಲದು ಮಾಡ್ತೀವಿ, ಮಾಡ್ಕೊಂಡು ಹೋಗ್ತೀವಿ ಸರ್.
ಹಾಂ ಹಾಂ
ಈಗ ಗಿಡ ಹಾಕಿದ್ವಿ, ಒಂಟ ಸಾಲಲ್ಲಿ ಬತ್ತು ಸ.
ಹಾಂ ಹಾಂ ಹ್ಞೂ
ಇನ್ನು ಇದು ಬಿಟ್ಟೈತಲ್ಲ, ಎಂತ ಪ್ಯಾಶ್ಲಿ ಕವರ್ ಬಿಟ್ಟಿದ್ವಲ್ಲ, ಕಳೆ ಜಾಸ್ತಿ ಬರ್ನಿಲ್ಲ.
ಹಾಂ ಪ್ಲಾಸ್ಟಿಕ್ಕು. ಹಾಂ ಹಾಂ ಹಾಂ
ಗುಣಿಲಿ ಒಂದೊಂದು ಸ್ವಲ್ಪ ತಕ್ಕೊಂಡು ಗೊಬ್ಬರ ಮಾತ್ರ ಇವರ ಬಿಡೋರು, ಸ್ವಲ್ಪ ಸ್ವಲ್ಪ ಹಾಕವು.
ಹಾಂ ಹ್ಞೂ ಹಾಂ
ಅದೇ ಸಣ್ಣ ಗಿಡಿನಲ್ಲಿ ಒಂದು ಇಪ್ಪತ್ತು ದಿವಸ ಆದಮೇಲೆ ಸ್ವಲ್ಪ ನಾಲ್ಕು ಕಾಳು ಹಾಕವು, ಜಾಸ್ತಿ ಹಾಕಂಗಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಸ ಸ್ವಲ್ಪ ಇಡಬೇಕು, ನೀರ ಇದು ಮಾಡ್ಕೊಂಡು ಅದು ಪವರ್ ತಗತತೆ.
ಹ್ಞೂ
ಗಿಡ ಬಿಟ್ಟು ಒಂದು ಇಷ್ಟು ದೂರಕ್ಕೆ ಹಾಕ್ಬೇಕು ಸ, ಹತ್ರಕ್ಕೆ ಹಾಕಿದ್ರೆ ಗಿಡ ಸತ್ತೋಗ್ಬಿಡ್ತವೆ.
ಹಾಂ ಹಾಂ ಓಹೋ
ಹಂಗಾಗಿ ಒಂದು ಸ್ವಲ್ಪ ದೂರ ಬಿಟ್ಟು ಹಾಕ್ಬೇಕು.
ಟೊಮೆಟೊ ಗಿಡಗಾದ್ರೂ ಅಷ್ಟೇ.
ಹಾಂ ಹಾಂ
ಹಂಗೆ ಹಾಕಿದ್ರೆ ಮಾತ್ರ ಗಿಡ ಡೆವಲಪ್ ಆಯ್ತವೆ, ಅಲ್ದವ್ರ ಗಿಡ ಸತ್ತೋಗ್ಬಿಡ್ತವೆ.
ಹಾಂ
ಹಂಗೆಲ್ಲ ನೋಡ್ಕೊಂಡು ನಿಗ್ವಾಗಿ ಹಾಕ್ಬೇಕು.
ಹಾಂ ಹಾಂ
ಗೊಬ್ಬರ ಹಾಕಿದ್ರೂ ನಿಗ್ರವಾಗಿ ಹಾಕ್ಬೇಕು, ಅಲ್ದೋರೆ ಗಿಡ ಸತ್ತೋಗ್ಬಿಡ್ತವೆ.
ಹ್ಞೂ ಹ್ಞೂ ಹಾಂ
ಮಾಡಿದ್ದುವೇ ವ್ಯರ್ಥ ಆಗ್ಬಿಡ್ತೈತೆ, ನಮಗೂ ಒಂದು ಸ್ವಲ್ಪ ಬೇಜಾರು.
ಹೌದು.
ಏನಾರ ಒಂದು ಗಿಡ ಸತ್ತು ಕಟ್ಟು ಹೋಗ್ಬಿಟ್ರೆ ಬೇಜಾರಾಗ್ಬಿಡ್ತವೆ.
ಹಾಂ ಹಾಂ
ಹಂಗಾಗಿ ಸ್ವಲ್ಪ ಸ್ವಲ್ಪ ಸಿಂಪಲಾಗಿ ಹಾಕ್ಕೊಡ್ಬೇಕು ಸ ಗೊಬ್ಬರನ.
ಹ್ಞೂ ಹಾಂ ಹಾಂ
ಆಮೇಲೆ ಕಳೆನ ಅದೇ ಗುಣಿಲ್ ಪಣಿಲ್ ಇದ್ದು ಕಿತ್ಕೊಂಡು ಸಾಲಲ್ಲಿದ್ರೆ ಕಿತ್ಕೋಬೇಕು ಸ.
ಹ್ಞೂ ಹಾಂ
ಇಷ್ಟು ಬಗ್ಗೆ ಮಾಡಿರ್ತೀವಲ್ವ, ಅದೇ ಗಿಡಕ್ಕೆ ಹೂವಿನ ಗಿಡಕ್ಕೆ ಸಾಲಲ್ಲಿ ಮಾತ್ರ ಕಿತ್ಕೋಬೇಕು.
ಹಾ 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 ಹಾ
ಇನ್ನು ಇದು ಕವರ್ ಬಿಟ್ಟಿದ್ವಲ್ಲ ಅಲ್ಲಂತೂ ಕೀಳಂಗಿಲ್ಲ.
ಹ್ಮ್ ಹ್ಮ್
ನೋಡ್ಕೊತ ಇರ್ಬೇಕನ್ಸ ಗಿಡನ.
ಹಾ ಹ್ಮ್ ಹ್ಮ್ ಹಾ ಹಾ
ಎದ್ದು ಬಿದ್ದು ನಾವು ಅಂತವ ಅದು ಅಂತವ ಅಲ್ಲೇ ನೋಡೋದು, ಅದು ಹೆಂಗ ಬರ್ತತೆ ಅನ್ನಂಗಿಲ್ಲ.
ಹ್ಮ್ ಹಾ
ಬೆಳಗ್ಗೆ ತಿಂಡಿ ಆದ್ಮೇಲೂ ತಿನ್ಕೊಂಡು ಹೋದ್ರೂ ಕೂಡ ಗಿಡ ನೋಡ್ಬೇಕು.
ಹಾ
ಲೇಟ್ ಮಾಡ್ಕೊಂಡು ಮನೇಲೇ ಇದ್ಬಿಟ್ರೆ ಗಿಡ ಹಾಳಾಗಿ ಹೋಗ್ಬಿಡ್ತವೆ.
ಹಾ
ಆ ಒಂದು ಕಡೆ ಒಣಗೆ ಹೋಗಿರ್ತವೆ.
ಹ್ಮ್
ನೀರು ಪರು ಬಿಡೋದಾರೆ ನೀರು ಬಿಡ್ಕೋಬೇಕು.
ಹಾ
ಹಿಂಗೆಲ್ಲ ನೋಡ್ಕೊಂಡು ಜೋಪಾನ ಕಾಪಾಡ್ಕೋಬೇಕು ಸ. ಒಳ್ಳೇದಾಯ್ತತೆ.
ಹಾ
ಒಂದು ಸ್ವಲ್ಪ ದಿವಸ ಕಾಪಾಡ್ಕೊಂಡ್ರೆ ನಮಗೆ ಕಾಸು ಸಿಗ್ತತೆ ಕೈಗೆ, ಕೈ ತುಂಬವ.
ಹಾ ಹ್ಮ್ ಹ್ಮ್
ಅಲ್ದೋರೆ ಸಿಕ್ಕದೇ ಇಲ್ಲ.
ಹ್ಮ್
ಓಯ್ ಅಲ್ಲೇನು ಅಲ್ಲೇನು ಹೋಗ್ಬೇಕು ಬಿಡೋತಾಗಿ ಬಂದಂಗೆ ಬರ್ತತೆ ಅಂದರೆ ಕೈ ಸಿಕ್ಕಕ್ಕಲ್ಲ, ಹೊಳ ಬೆಳ್ಕೊಂಡು ಕಾಡಾಗಿ ಹೋಗ್ಬಿಡ್ತೈತಿ.
ಹಾ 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 ಹಾ
ಆವಾಗ ನಾನಾರು ಜನ ಬೇಕಾಯ್ತೈತಿ ಕೆಲ್ಸಕ್ಕೆ.
ಹಾ ಹಾ
ಅದಕ್ಕೆ ಅಲ್ಪ ಸ್ವಲ್ಪ ಇದ್ದಾಗ್ಲೇನೆ ಹೋಗಿ ಸ್ವಲ್ಪ ಬಂದೈತಲ್ವಾ ಅಂತ ಹೋಗಿ ಎಲ್ಲ ಕಿತ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ರೆ ಗಿಡನೂ ಸೇಫ್ಟಿಯಾಗಿ ಚೆನ್ನಾಗಿ ಫಲವತ್ತ ಕೊಡ್ತದೆ, ನೀಟಾಗಿ ಇರ್ತತೆ ಸ.
ಹ್ಮ್ ಹಾ ಹಾ ಹಾ
ಹಿಂಗೆಲ್ಲ ನೋಡ್ಕೋಬೇಕು. ಇಪ್ಪತ್ತು ದಿವ್ಸಕ್ಕೆ, ಹದಿನೈದು ದಿವ್ಸಕ್ಕೆ, ತಿಂಗಳಿಗೆ ಎಲ್ಲವ ಗೊಬ್ಬರಗಳು ಔಷಧಿ ಎಲ್ಲ ಹೊಡ್ಕೊಬೇಕು.
ಹಾ ಹ್ಮ್ ಹ್ಮ್ ಹಾ
ಇವ್ರುವೆ ಇವರು ಜವಾಬ್ದಾರಿಕೆ ತಗೋಬೇಕು, ನಾವೂ ಜವಾಬ್ದಾರಿಕಿಂದವ ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಸ.
ಹಾ
ಮಕ್ಳು ಓದಿಸ್ಬೇಕು ಅನ್ನೋದೊಂದು ಇದಿರ್ತತೆ.
ಹಾ
ಅದೇ ಇಲ್ಲ ಅಂದರೆ ಇನ್ನೊಬ್ರದ್ದು ಸಾಲ ಕಿತ್ಕೊಬಂದು ಮಾಡ್ಬೇಕಾಯ್ತದೆ ಸ.
ಹೌದು
ಅವ್ರು ಮೂರು ದಿವ್ಸಕ್ಕೆ ಮನೆ ತಕ್ಕೋತಾರೆ, ಅದು ಬೇಡಕ್ಕೆ ಬೇಡ.
ಬರ್ತಾರೆ. ಹ್ಮ್
ನಮ್ಮ ನಮ್ಮ ಜಮೀನಲ್ಲಿ ದುಡ್ಕೊಂಡು ನನ್ನ ಮಕ್ಕಳಿಗೆ ಓದಿಸ್ಬೇಕು, ಎಲ್ಲ ಇದು ಸೌಲಭ್ಯ ನಮ್ಮ ಮಕ್ಳಿಗೆ ಮಾಡಬೇಕು ಅನ್ನೋದು ಇದಿರ್ತತೆ.
ಹ್ಮ್ ಹಾ
ಅಲ್ದೋದ್ರೆ ಏನು ಇರೋದಿಲ್ಲ ಸ.
ರವಿ ಅವರೇ, ಈಗ ಟೊಮೊಟೊಗಳ ರೇಟ್ ಇತ್ತಲ್ಲ, ಸುಮಾರು ದುಡ್ಡು ಆಯ್ತಾ ನಿಮ್ಗೆ?
ಹ್ಞೂ ಸರ್, ಒಂದೂವರೆ ಲಕ್ಷ ಸಿಕ್ತು ಸಿಂಪಲ್ಲಾಗಿ ಮಾಡಿದ್ದಕ್ಕೆ.
ಎಷ್ಟು ಎಷ್ಟು ಹಾಕಿದ್ರಿ?
ಮೂರು ಸಾವಿರ ಗಿಡ ಹಾಕಿದ್ದು, ಅದರಲ್ಲೂ ಒಂದೇ ಒಂದು ಸಾವಿರ ಸತ್ತಾಯಿತು, ಎರಡು ಸಾವಿರ ಗಿಡ ಲೆಕ್ಕ.
ಮೂರು ಸಾವಿರ ಗಿಡ ಹಾಕಿದ್ರಿ. ಹಾ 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 ಯಾಕೆ ಯಾಕೆ ಹೋಯ್ತು?
ಅದೇ ನಾವು ಸರಿಯಾಗಿ ಮಾಡಲಿಲ್ಲ, ಬಿಸಿಲು ಸೂಡು ಜ ಬಿಸಿಲು ಜಳಕೆ ಗಿಡ ಬರ್ನಿಲ್ಲ ಅಂತ.
ಹಾ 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 ಬರಲಿಲ್ಲ. ಹಾ ನಿಮ್ಮ ಮನೆಯವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ನಿಮ್ಮ ಜೊತೆಲಿ?
ಅವ್ರು ಇರೋ ಹೊತ್ತಿಗೆ ನಾವು ಮಾಡೋದು, ನಾವು ಅಷ್ಟೇನು ಜಮೀನಲ್ಲಿ ಮಾಡ್ತೀವಿ, ದಪ್ಪದ ಭಂಗ ಮಾಡ್ತೀವಿ, ಸಣ್ಣ ಪುಟ್ಟ ಅವರು ಮಾಡ್ಕೋತಾರೆ.
ಹಾ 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 ಈಗ ಟೊಮೊಟೊಲಿ ಹೈಯೆಸ್ಟ್ ಎಷ್ಟು ರೇಟ್ ಸಿಕ್ತು ನಿಮಗೆ?
ನನಗೆ ಸಾವಿರದ ನಾನ್ನೂರೈವತ್ತು ಸಿಕ್ತು ಹೈಯೆಸ್ಟ್ ಚೀಲಕ್ಕೆ.
ಓಹೋ, ಚೀಲಕ್ಕೆ? ಹಾಂ, ಎಷ್ಟೊಂದು ಹದಿನೈದು ಕೆ ಜಿ ಇರುತ್ತೆ ಚೀಲ?
ಸರ್, ನಾನು ಹದಿನಾರು ಕೆ ಜಿ ಹಣ್ಣು ತುಂಬ್ತೀನಿ, ಹದಿನಾರು ಕೆ ಜಿ ಹಣ್ಣು ತುಂಬ್ತೀನಿ, ಹದಿನಾರು ಕೆ ಜಿ ತುಂಬ್ತೀನಿ.
ಹಾಂ, ಎಷ್ಟು ಕೆ ಜಿ? ಹದಿನಾರು ಕೆ ಜಿವರೆಗೂ ತುಂಬ್ತೀರಿ? ಹಾಂ ಹಾಂ ಒಳ್ಳೆ ದುಡ್ಡು ಆಯ್ತಲ್ವಾ?
ಒಳ್ಳೆ ದುಡ್ಡಾಯ್ತು ಸರ್ ಈ ಸತಿ.
ಹಾಂ, ಯಾಕೆ ಇದಕ್ಕಿದ್ದಂಗೆ ರೇಟ್ ಆಗ್ಬಿಡ್ತಲ್ಲ?
ಸರ್, ಈ ಸತಿ ಗಿಡ ಯಾರೋ ಅಂದ್ರೆ ಎಲ್ಲರೂ ಒಂದು ಸ್ವಲ್ಪ ಗಿಡ ಚೆನ್ನಾಗಿ ಬರ್ನಿಲ್ಲ, ಡೆವಲಪ್ ಬರ್ನಿಲ್ಲ, ಗಿಡ ಬಿಸಿಲಿಗೆ ಬರ್ನಿಲ್ಲ, ಮತ್ತು ವೈರಸ್ಸು, ಅದರಿಂದ ಈ ಸತಿ ಮಳೆಗೂ ಒಂದು ಸ್ವಲ್ಪ ಕರಗ್ತು.
ಹಾಂ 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 ಹಾಂ
ಭೂಮಿ ವಾರಾಡಿರೋಕ್ಕೆಲ್ಲ ಮಟ್ಟ ಇರೋ ನೆಲಕ್ಕೂ ಹಾಕ್ತಾರೆ ಟೊಮೆಟೊವ.
ಹಾಂ
ಮಟ್ಟ ಇರೋ ನೆಲಕ್ಕೂ ಹಾಕಿದ್ರೆ ಏನು ಮಾಡ್ತಾರೆ, ನೀರು ತುಂಬ್ಕೊತದೆ, ಶೀತ ಆಯ್ತದೆ, ಹೋಯ್ತದೆ, ಬೇರು ಸತ್ತೋಯ್ತದೆ, ಹಿಂಗೆಲ್ಲ ಆಯಿತು ಸರ್.
ಹ್ಞೂ ಹಾಂ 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 ಒಟ್ಟಾರೆ ಟೊಮೊಟೊ ಆಗಾಗ್ಗೆ ಆಗಾಗ್ಗೆ ಹಾಕ್ಲೇ ಇರ್ತೀರಿ ವರ್ಷ ವರ್ಷ?
ಹ್ಞೂ ಹಾಂ, ಹಾಕ್ತಾ ಇರ್ತೀವಿ ಸರ್, ಟೈಮಿಂಗ್ಸ್ ನೋಡೋಕ್ಕಲ್ಲ,
ಹಾಂ.
ಹಾ ಹಾ
ಟೈಮಿಂಗ್ಸ್ ನೋಡೋಕ್ಕಲ್ಲ, ಒಟ್ಟಿಗೆ ಆಗ ಬ್ಯಾಚ್ ಬ್ಯಾಚ್ ಮಾಡ್ತಾ ಇರ್ತೀನಿ.
ಹಾ ಹಾ
ಈಗ ಈ ಬ್ಯಾಚ್ ಬರ್ತಾ ಇನ್ನೊಂದು ಬ್ಯಾಚ್ ಹಾಕ್ತೀನಿ, ಅದು ಮುಗಿತಾ ಇನ್ನೊಂದು ಬ್ಯಾಚ್ ಹಾಕಿರ್ತೀನಿ.
ಹಾ ಹಾ
ಹಂಗಂಗೆ ಹಾಕಿ ಹಾಕ್ಕೊಂಡು ಟಮಾಟೆ ಅಂತೂ ನಾವು ಕೈ ಬಿಟ್ಟಿಲ್ಲ, ಆರು ವರ್ಷದಿಂದ ಬೆಳೀತಾ ಇದ್ದೀನಿ, ಹಾಗೆ ಕಂಟಿನ್ಯೂ ಆಗಿ ಬೆಳೀತಾ ಇದ್ವಿ.
ಹಾ ಹಾ. ಎಲ್ಲ ಒಣಸಪ್ಪಕ್ಕೆ ತಗೊಂಡು ಹೋಗ್ತೀರಾ ಮಾರಾಟ ಮಾಡೋಕ್ಕೆ?
ಹೊಳೆನರಸೀಪುರ ಚಂದ್ರಮಣ ತಗೊಂಡೋಗ್ತೀನಿ, ಎರಡು ಕಡೆಗೆ ಹೋಯ್ತೀವಿ.
ಎರಡು ಕಡೆಗೆ ಹೋಗ್ತೀರಿ? ಹಾ ಹಾ ಹಾ. ಈ ಹೂವು ಯಾವಾಗ ಹಾಕಿದ್ರಿ?
ಮೂರು ತಿಂಗಳಾಯ್ತು ಸರ್. ಆ ಟಮಾಟೆ ಜೂನ್ಗೆ ಹಾಕಿದ್ದು, ಜೂನಲ್ಲಿ ಹಾಕಿದ್ದು.
ಮೂರು ತಿಂಗಳಾಯ್ತು. ಹಾ ಹಾ. ಏನು ಹೂವು ಬೆಳಿಬೇಕು ಅಂತ ಯಾಕೆ ಅನ್ನಿಸ್ತು ನಿಮಗೆ?
ನಮಗೆ ಗೊತ್ತಿಲ್ಲ ಇದು ಹೆಂಗೆ ಬೆಳಿಬೇಕು ಅಂತ.
ಹಾ.
ಪಕ್ಕದವರು ಸೇವಂತಿಗೆ ಅವರು ಪಕ್ಕದವರು ಹಿಂಗೆ ಹಿಂಗೆ ಮಾಡು, ನಾನು ಹಾಕಿದ್ದೀನಿ ಹೂವು, ಜೊತೆಲಿ ಒಬ್ಬರೇ ತಗೊಂಡೋಗಕ್ಕಾಗಲ್ಲ.
ಸೇವಂತಿ ಹೂವು ಅಲ್ವಾ? ಹಾ. ಹ್ಮ್.
ಅವರೊಂದು ಐನೂರು ಆರುನೂರು ಗಿಡ ಹಾಕೊಳ್ಳೋರು.
ಹಾ.
ಅವರು ಹಿಂಗೆ ಅಂತವ್ರಲ್ಲ, ಹಿಂಸೆ ಮಾಡ್ತಾರಲ್ಲ ಅಂದ್ಬಿಟ್ಟು ನಾನು ಈ ಸತಿ ಹೂವು ಹಾಕ್ದೆ.
ಹಾ.
ಅವರೇ ಹಾಕ್ಸಿದ್ದು ಒಂದು ಮೂರು ಸಾವಿರವ.
ಹಾ.
ಅವರು ಒಂದು ಸಾವಿರ ಹಾಕು ಅಂದರು, ಹಾಕೋದು ಹಾಕ್ತೀವಿ, ಒಂದು ತುಂಡು ಕ್ಲಿಯರ್ ಮಾಡಿಬಿಡೋಣ ಅಂದ್ಬಿಟ್ಟು ಒಂದು ತುಂಡಿಗೆ ಹಾಕ್ದೆ, ಮೂರು ಸಾವಿರ ಗಿಡ ಹಾಕ್ದೆ.
ಹ್ಮ್. ಹಾ. ಹ್ಮ್.
ಒಂದು ಮೂವತ್ತೇಳರಿಂದ ಒಂದು ಮೂವತ್ತೆಂಟು ಸಾವಿರ ನಲ್ವತ್ತು ಸಾವಿರದ ಒಳಗಡೆ ಖರ್ಚಾಗೈತೆ.
ಹಾ ಹಾ.
ಈಗ ಹೂ ಕುಡಿ ನೆನ್ನೆ ದಿವಸದಿಂದ ರಾತ್ರಿಯಿಂದ ರೈಟ್ ಆಗೈತೆ.
ಹ್ಮ್.
ಮೊನ್ನೆ ದಿನ ಎಲ್ಲವ ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಒಂದು ಕುಚ್ಚಿತ್ತು.
ಹಾ. ಹಾ.
ರಾತ್ರಿಯಿಂದ ಐನೂರರಿಂದ ಆರುನೂರು ರೂಪಾಯಿ ನಡೀತೈತೆ.
ಇದೇ ಮೊದಲಲ್ಲ ಹೂ ಬೆಳೆದಿರೋದು?
ಇದೇ ಫಸ್ಟ್ ನಾನು ಹೂ ಹಾಕಿರೋದು.
ಹಾ ಹಾ. ಎಲ್ಲಿ ತಂದ್ರಿ ಎಂಟು?
ಅಂಟು ಸರ್ ಇದು ತಮಿಳ್ನಾಡ್ದು.
ತಮಿಳ್ನಾಡ್ದು.
ಅವರು ತಂದು ಗಿಡ ಇಳ್ಸೈತಾರೆ, ಒಂದೂವರೆ ರೂಪಾಯಿ ಒಂದು ಗಿಡ ಇಲ್ಲೇ ಇಳ್ಸೈತಾರೆ.
ಹಾ ಹಾ. ಇಲ್ಲೇ ತಂದು ಇಳಿಸೋಯ್ತಾರೆ. ಹಾ ಹಾ. ಏನೇನು ಕೆಲಸ ಇರುತ್ತೆ ಅದಕ್ಕೆ?
ಅದಕ್ಕೆ ಸರ್ ಏನಿಲ್ಲ, ಡ್ರಿಪ್ ಮಾಡಿಬಿಟ್ಟು ಸೀಟ್ ಬಿಟ್ಬಿಟ್ಟು ಫಸ್ಟ್ ಮುರಿ ಮಾಡ್ಬೇಕು, ಉತ್ಬಿಟ್ಟು ನೇಗ್ಲಲ್ಲಿ ಚೆನ್ನಾಗಿ ಉತ್ಕೋಬೇಕು.
ಹಾ ಹಾ
ಗಿಡ ಚೆನ್ನಾಗಿ ಬರೋಕ್ಕೆ ಸೀಮೆ ಗೊಬ್ಬರಗಿಂತ ತಿಪ್ಪೆ ಗೊಬ್ಬರ ಹಾಕ್ಕೋಬೇಕು, ಕಾಯಿಲೆ ಬರೋಲ್ಲ.
ಹಾ. ಹ್ಮ್.
ಕಂಪ್ನಿ ಗೊಬ್ಬರ ಒಂದು ಸ್ವಲ್ಪ ಕಮ್ಮಿ ಕೊಡ್ಬೇಕು, ಇನ್ನು ತಿಪ್ಪೆ ಗೊಬ್ಬರ ಒಂದು ಸ್ವಲ್ಪ ಹೊಟ್ಕೊಂಡು ಚೆನ್ನಾಗಿ ಭೋಗ ಮಾಡ್ಕೊಂಡು ಆಮೇಲೆ ಪಟ ಏರ್ ಹಾಕ್ಯಂಡು ಅದ್ರ ಮೇಲೆ ಸೀಟ್ ಬಿಟ್ಕೊಂಡು ಡ್ರಿಪ್ ಪೈಪ್ ಬಿಟ್ಕೊಂಡು ಗಿಡ ನೆಟ್ಬಿಟ್ರೆ ಇನ್ನೂ ಏನು ಕೆಲಸ ಇಲ್ಲ ಅದ್ರದ್ದು, ಇನ್ನೇನಿಲ್ಲ.
ಹಾ ಹಾ. ಹಾ. ಹ್ಮ್. ಇನ್ನೇನು ಕೆಲಸ ಇಲ್ಲ, ಅದ್ರ ಪಾಡ್ಗದ್ ಬರ್ತದೆ.
ಅದ್ರ ಪಾಡಿಗೆ ಅದು ಬರ್ತದೆ. ಔಷಧಿ ಒಂದು ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕು.
ಹಾ
ಸಾಲಲ್ಲಿ ಒಂದು ಸ್ವಲ್ಪ ಕಳೆ ಪಳೆ ಕಿತ್ಕೊಂಡ್ರೆ ಸೇವಂತಿಗೆ ಗಿಡದ ಕೆಲಸ ಅಂತೇನಿಲ್ಲ.
ಹಾ ಹಾ
ಆದರೆ ಹೂವಿನ ಗಿಡ ಮಾತ್ರ ಜಾಸ್ತಿ ಹೋಗು, ಅದಕ್ಕೆ ಬೆಂಕಿ ರೋಗ ಜಾಸ್ತಿ ಇರ್ತದೆ.
ಹಾ
ಗಿಡ ನೋಡ್ಕೊತಾ ಇರ್ಬೇಕು, ಔಷಧಿ ಸ್ಪ್ರೇ ಮಾಡ್ಕೊತಾ ಇರ್ಬೇಕು.
ಹಾ. ಈಗ ಟೊಮೊಟೊ ಜೊತೆಗೆ ಇನ್ನೇನೇನು ತರಕಾರಿ ಬೆಳಿತೀರಿ?
ಸರ್ ಟೊಮೆಟೊ ಜೊತೆಗೆ ಆಗ್ಲ, ಬದನೆ, ಆಮೇಲೆ ಇದು ಬೆಂಡೆ ಗಿಡ ಇವೆಲ್ಲನೂ ಹಾಕೈತೀವಿ ಸರ್ ನಾವು.
ಹಾ ಹಾ
ಒಂದು ಐದಾರು ಥರ ಐಟಮ್ ಹಾಕೈತಿ, ಒಂದೇ ಹಾಕಲ್ಲ.
ಹಾ ಹಾ ಹಾ
ಈ ಸತಿ ಇನ್ನೂ ಮಾಡಿಲ್ಲ, ಇನ್ನೊಂದು ವಾರದೊಳಗೆ ಎಲ್ಲ ಮಾಡ್ಬೇಕು. ಈಗೆಲ್ಲ ನಾವು ಮೇಲ್ಗಡೆದೆಲ್ಲ ಒಡ್ಸಿ ಹಾಕಿರೋ ಬೆಳೆಲ್ಲ ಕಿತ್ಕೊಂಡಿದ್ದೀವಿ.
ಹಾ ಹಾ
ಈಗ ಒಂದು ಸ್ವಲ್ಪ ಹಾಕಿದ್ದೀನಿ.
ಹಾ
ಈಗ ನೆಕ್ಸ್ಟ್ ಇನ್ನೊಂದು ತಿಂಗಳು ಹದಿನೈದು ದಿವಸದೊಳಗೆ ಅವಕ್ಕೆ ಒಂದು ಸ್ವಲ್ಪ ಮಾಡ್ತೀನಿ
ಹಾ. ತರಕಾರಿ ಬೆಳೆಯಕ್ಕೆ ಶುರು ಮಾಡಿದ್ಮೇಲೆ ಪರವಾಗಿಲ್ವಾ, ಚೆನ್ನಾಗಿದ್ದೀರಿ?
ಸರ್. ಚೆನ್ನಾಗಿದ್ವಿ.
ಹಾ
ಮೊದಲು ಅದಕ್ಕೆ ಇದು ಹಾಕ್ಯಳಿವ, ಜೋಳ ಹಾಕ್ಯಳಿವ.
ಹಾ ಹಾ
ಜೋಳಕ್ಕೆ ಅಪ್ಪರ ಖರ್ಚು ಬರೋದು.
ಹಾ.
ಜೋಳಕ್ಕೆ ಹೆಂಗೆ ಖರ್ಚು ಬರೋದು ಅಂದರೆ ಸರ್, ಜೋಳ ಬರೋದು ಕರೆಕ್ಟಾಗಿ ಏಳು ತಿಂಗಳು ಎಂಟು ತಿಂಗ್ಳಿಗೆ ಬರ್ತದೆ.
ಹೌದು.
ಹಾಕ್ತೀವಿ, ಅದು ಒಣಗಾಕ್ಬಿಡ್ತೀವಿ, ಅದು ಮುರಿಯೋದು ಎಷ್ಟು ತಿನ್ಕೋ, ಅದು ಮುರಿಬೇಕು, ತಿರ್ಗಾವ ಬಿಡಿಸ್ಬೇಕು, ತಿರ್ಗಾ ತಗೊಂಡೋಗ್ಬೇಕು, ಆರಾಮ್ ಸಿಗಾಕ್ಬೇಕು.
ಹಾ ಹಾ. ಹ್ಮ್. ಬಿಡಿಸ್ಬೇಕು. ಹ್ಮ್. ಹಾ
ಅದರಲ್ಲಿ ಒಂದುವರೆ ಸಾವಿರಕ್ಕೂ ಸಿಗ್ತದೆ, ಸಾವಿರದ ಎಂಟುನೂರು ರೂಪಾಯಿಗೆ ಸಿಗ್ತದೆ, ಎರಡು ಸಾವಿರದ ನೂರು, ಎರಡು ಸಾವಿರದ ಮುನ್ನೂರು, ಕೊನೆಗೆ ಒಂಬೈನೂರಕ್ಕೂ ಬಂದರೂ ಬತ್ತು.
ಹಾ. ಹ್ಮ್.
ಸಾವಿರ ರೂಪಾಯಿ ಒಳಗೆ ಅಂತೂ ಬರೋಕ್ಕಲ್ಲ, ಸಾವಿರ ರೂಪಾಯಿಗೆ ಹೋಯ್ತದೆ.
ಹಾ
ಆದರೆ ದನಿನರು ಕಡ್ಡಿ ಮೇವಿಗೆ ತಗೋತಾರೆ ಜಾಸ್ತಿಯ ನಮ್ಮ ಕಡೆಯ.
ಹಾ.
ಅದರಿಂದವ ಜೋಳನೂ ಪರವಾಗಿಲ್ಲ.
ಹ್ಮ್.
ಆದರೆ ಈಗ ಹುಳ ಜಾಸ್ತಿ ಅದಕ್ಕೂ ಅದಕ್ಕೂ ಎರಡು ಮೂರು ಕಿತ್ತ ಔಷಧಿ ಹೊಡಿಬೇಕು.
ಹಾ ಹಾ ಹಂಗಾಗಿ ಅದು ಸ್ವಲ್ಪ ಲಾಸೆಯ.
ಅದು ಒಂದು ಸ್ವಲ್ಪ ಲಾಸೆಯ. ಆಮೇಲೆ ತೆಂಗಿನ ಗಿಡದೊಳಗೆ ಮಧ್ಯ ಮಧ್ಯೆ ಐತಲ್ಲ, ಜೋಳ ಬರೋಕ್ಕಲ್ಲ.
ಹಾ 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 ತರಕಾರಿ ಬೆಳೆಯಕ್ಕೆ ಶುರು ಮಾಡಿದ್ಮೇಲೆ ಏನೇನು ಅನುಕೂಲ ಮಾಡ್ಕೊಂಡಿದ್ದೀರಾ?
ಅನುಕೂಲ ಸ ಮನೆ ಮಾಡಿಬಿಟ್ಟಿದ್ದು, ಮನೆ ಸಾಲ ತೀರ್ಸಿದ್ವಿ.
ಹಾ ಹಾ
ಹನ್ನೊಂದು ಲಕ್ಷ ರೂಪಾಯಿ ಮನೆಗೆ ಆಗ್ಬಿಟ್ಟಿತ್ತು ಸ.
ಹಾ
ಅದು ಜೋಳ ಹಾಕವಲ್ಲ, ಅದರಲ್ಲೇ ಸ್ವಲ್ಪ ನಾವು ಅಮ್ಮನವೇ ಗೊಬ್ಬರ ಗೋಡು ಹಾಕ್ಯಂದು ಆಳು ಕಾಳು ಬಂದ್ಬಿಟ್ರೆ ಜಾಸ್ತಿ ಆಳಿಗೆ ದುಡ್ಡು ಕೂಲಿ ಕೊಡ್ಬೇಕಲ್ಲ ಅಂದ್ಬಿಟ್ಟು ನಾವೇ ಇವರು ಹೊರಗಡೆ ಕೆಲ್ಸಕ್ಕೆ ಹೋಗೋರು ಮಳ್ಳಿ ಪಳ್ಳಿಗೆ, ಅದರಲ್ಲೇ ಒಂದು ಜೊತೆ ಕರುಗಳು ಮಾಡ್ಕೊಂಡಿದ್ದು.
ಹ್ಮ್ ಹ್ಮ್ ಕೂಲಿ ಕೊಡ್ಬೇಕು. ಹ್ಮ್ ಹಾ
ಅವಾಗ ಕಷ್ಟದಲ್ಲಿದ್ದೋ ಸ.
ಹಾ
ಕರುಗಳಲ್ಲಿ ಒಂದು ಐ ಎಂಟು ತಿಂಗಳು ಏಳು ತಿಂಗಳು ಒಂದು ಮೂಟೆ ತಿಂಡಿ ತಂದು ಹಾಕವು.
ಹಾ
ಅವು ಒಂದು ಹನ್ನೆರಡು ಸಾವಿರ ರೂಪಾಯಿಗೆ ತರೋರು ಕರುಗಳ.
ಹಾ ಹ್ಮ್
ನಲ್ವತ್ತು ಸಾವಿರ ಗಂಟ ನಲ್ವತ್ತೈದು ಸಾವಿರ ಗಂಟ ಮಾರ್ಕೊಂಡು ಅದೊಂದು ಸ್ವಲ್ಪ ಸಾಲದವ್ರಿಗೆ ಕೊಡವು.
ಹಾ
ಆಮೇಲೆ ಜೋಳ ಬರೋದು ಸಹ ಅದು ಐವತ್ತು ಸಾವಿರ ಆಯ್ತಿತ್ತಲ್ಲ, ಎಂಬತ್ತು ಸಾವಿರ ಆಗೋದು.
ಹಾ ಹಾ
ಆಗ ಏನು ಬೆಳೆ ಮಾಡ್ತಿತ್ತಿಲ್ಲ, ಕಬ್ಬು ಹಾಕಿದ್ದು ಇದಲ್ವ, ಬೋಗುದು ಇದಿರೋದಲ್ಲ, ಚೆನ್ನಾಗಿ ಬೆಳೆ ಬರೋದು.
ಹಾ ಹ್ಮ್ ಹ್ಮ್
ಈ ತಂಗಿ ಸೊಸೆ ಎಲ್ಲ ಎದುರ್ನಿಲ್ಲ, ದಪ್ಪಾಗಿರ್ನಿಲ್ಲ, ಹಂಗಾಗಿ ಚೆನ್ನಾಗಿ ಮ್ಯಾತ್ ಇಷ್ಟು ದಪ್ಪ ಇರೋವು ಸಹ.
ಹಾ ಹ್ಮ್ ಹಾ
ಅಯ್ಯೋ ಮ್ಯಾತೆ ಹೊರಕಾಯ್ತಿತ್ತಿಲ್ಲ, ಹೊಲ್ದೊಳಗೆ ಬರೀ ಮ್ಯಾತೆನೇ ಇರೋವು.
ಹಾ
ಹಂಗುವೆ ಎಂಬತ್ತು ಕ್ವಿಂಟಲ್ ಜೋಳ ಆಗ ಅದನ್ನ ಬಿಟ್ಟು ಸ್ವಲ್ಪ ಸ್ವಲ್ಪ ಕಮ್ಮಿ ಆಯ್ತಾ ಬತ್ತು ಸಹ.
ಹ್ಮ್ ಹ್ಮ್ ಹಾ
ಅಂದರೆ ತಂಗಿ ಸೊಸೆ ಎಲ್ಲ ಬೆಳವಣಿಗೆ ಬಂದ್ಬಿಟ್ಟು ನೆಳ್ಳು ಹಂಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ಆಯಿತು.
ನೆರಳಾಗ್ಬಿಡ್ತಲ್ಲ. ಹ್ಮ್ ಹ್ಮ್
ಜೋಳದ್ದು ಯಾಕೋ ಇದು ಬತ್ತ ಇಲ್ಲ ಸ, ನಿಲ್ಲಿಸ್ಬಿಡಿ, ಅದು ಕಮ್ಮಿ.
ಆದಾಯ ಅಷ್ಟಿಲ್ಲ ಅಂತ. ಹ್ಮ್
ಎರಡು ಸಾವಿರ ಉಳ್ಕೊಳ್ಳೋದು ಎಲ್ಲನೂ ಇದು ಮಾಡಿಬಿಟ್ಟು ಒಂದು ಮೂವತ್ತು ಸಾವಿರ ಉಳಿಯೋದು ಖರ್ಚು ಕಳ್ಕೊಂಡು, ಮೂವತ್ತು ಸಾವಿರ ಉಳಿಯೋದು ಸಹ.
ಅಷ್ಟೇ. ಹಾ
ಎಲ್ಲ ಅದ್ರ ಮೇಲೆ ಹಾಕ್ಬೇಕಲ್ಲ ಸ, ನಾವು ಇನ್ಯಾದ್ರ ಮೇಲೆ ಹಾಕಕ್ಕಾಯ್ತೈತಿ?
ಹಾ ಹಾ ಹಾ
ಎಲ್ಲ ಅದಕ್ಕೂ ಅದ್ರ ಮೇಲೆ ಹಾಕಿ ಉಳ್ದದ್ ಮಾತ್ರ ನಾವು ಮನೆ ಇದು ಮಾಡ್ಕೊಳ್ಳೋವು.
ಹಾ
ಅದ್ರಲ್ಲೂ ಇದಾಗ್ನಲ್ಲ ಅಂದ್ಬಿಟ್ಟು ಏನು ಮಾಡ್ದು, ಬೇಡ ನೀವೇನು ಮಾಡಿ ಇದು ತರಕಾರಿ ಹಾಕೊಳ್ಳೋಣ, ಎಲ್ಲ ಕಡೆಯಲ್ಲೂ ತರಕಾರಿ ಹಾಕ್ತಾವ್ರೆ, ಅದ್ರಲ್ಲಿ ನೋಡೋಣ, ಅದಕ್ಕಾದ್ರೆ ಆಗಲಿ, ನಷ್ಟ ಆದರೆ ಏನು ಮಾಡೋಕ್ಕಾಗಲ್ಲ, ಬೇರೆದನ್ನೇ ಹಾಕಕ್ಕಾಯ್ತೈತೆ ಅಂದ್ಬಿಟ್ಟು ಇದ ತರಕಾರಿಯ ಶುರು ಮಾಡ್ಕೊಂಡು ಹಾಕನ.
ಹಾ ಹಾ ಹ್ಮ್ ಹ್ಮ್ ಹಾ
ಬೇರೆ ಕಡೆ ಎಲ್ಲ ನೋಡಿ ಹಂಗೆ ಬೆಳೀತಾರೆ, ನಾವು ಇದು ಮಾಡ್ಕೊಂಡು ಏನು ಬೆಳಿದಂಗೆ ಬರೀ ಜೋಳನ ಹಾಕೊಂಡು ಬರೀ ನೀರು ನೋಡ್ಕೋಬೇಕಾದ್ ಜೋಳಕ್ಕೆ, ಗೊಬ್ಬರ ಗೋಡ ಹಾಕಿ ಬಿಡೋದು ಎರಡು ಟ್ರಿಪ್ಪ.
ಹ್ಮ್ ಹಾ
ಆಗ ಔಷಧಿನ ಹೊಡಿಯಂಗಿತ್ತಿಲ್ಲ ಸ, ಬರೀ ಗೊಬ್ಬರ ಹಾಕೊಳ್ಳೋದೇ ಕೆಲಸ.
ಹಾ ಹ್ಮ್
ತಕೊಂಡೋಗೋದು ತಂದಿಲ್ಲ ಹಾಕೋರು ಅಷ್ಟೇನೆ.
ಹಾ
ಗೊಬ್ಬರ ತಕೊಂಡೋಗಿ ತಕೊಂಡೋಗಿ ನಾವು ಹಾಕ್ತಿದ್ದು, ತಕೊಂಡೋಗಿ ಸಾಲು ಸಾಲಿಗೆ ಹಿಂಗೆ ಬಿಟ್ಬಿಡವು.
ಹಾ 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 ಹಾ
ಆವಾಗ ಚೆನ್ನಾಗಿ ಇದಾಗೋದು.
ಹಾ
ಅದಾಯ್ತಿದ್ದಂಗೆ ಅವು ಯಾಕೋ ಸರಿಯಿಲ್ಲ ಬುಡಿ ಅತ್ತಾಗಿ, ಅದು ಬೇಡಕ ಬೇಡ, ಏನು ಉಳ್ತೈತೆ ತರಕಾರಿ.
ಹಾ ಅಂತ ಅನ್ಕೊಂಡು ತರಕಾರಿ ಬೆಳೆಯಕ್ಕೆ ಶುರು ಮಾಡಿದ್ರಿ.
ಹ್ಞೂ ಶುರು ಮಾಡ್ದು.
ಹಾ
ಅದ್ರಲ್ಲಿ ಏನು ಲಾಸ್ ಆಯ್ತು ಸ, ಆದ್ರೂ ಪರವಾಗಿಲ್ಲ, ಲಾಸ್ ಆದ್ರೆ ಆಗ್ಲಿ, ಇದು ಮಾಡ್ತೇರನ ಹಾಕ್ತೇರನ, ಇದ್ರಲ್ಲಿ ಹೋಯ್ತಾ ಇನ್ನೊಂದ್ರಲ್ಲಿ ಬರ್ಲಿ ಇನ್ನೊಂದು ಕಾಕನ ಹಂಗೆ ಹಾಕ್ಯಂದ್ ಹಾಕ್ಯಂದಕ್ಕ ಪರವಾಗಿಲ್ಲ ಸರ್, ನಾವು ಬುಡ್ನೇ ಇಲ್ಲ ಅಂತುವೆ.
ಹಾ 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 ಹ್ಮ್ ಹಾ ಹಾ
ಇದು ಮನಸಲನ ಏನು ಮಾಡ್ದು ಅದರಲ್ಲಿ ಇದು ಮಾಡ್ಕೊಂಡು ಮಾಡ್ಕೊಂಡು ದನ ಕರ ಇದು ಮಾಡ್ಕೊಂಡು ಅದನ್ನ ಜೋಳದ ಹೊಸಸಿ ಹಾಕ್ಕೊಂಡು ಮನಸಾಲದವ್ರಿಗೆ ಕೊಡವು.
ಹಾ ಹಾ ಹ್ಮ್
ಸಾಲದಲ್ಲಿ ಕೊಟ್ಕೊಂಡು ತೀರ್ಸ್ಬಿಟ್ಟು.
ಈ ದನ ಕರ ಕೋಳಿ ಎಲ್ಲ ಸಾಕೊಂಡಿದ್ರಲ್ಲ, ಏನೇನು ಅನುಕೂಲ ಮಾಡ್ಕೊಂಡಿದ್ರ ಅದರಿಂದ?
ಅದರಿಂದ ಏನು ಲಾಸ್ ಆಗಿಲ್ಲ ದನಲ್ಲಿ.
ಹಾಲು ಪಾಲು ಹೋಯ್ತೀರಾ?
ಹಾಲು ಪಾಲು ಉಯ್ಯೋಸ ಇನ್ನು ಕಿರಾಣಿ ಮಾಡೋಕ್ಕಾಗಲ್ಲ ಅಂತ ಏನು ಮಾಡ್ದೋ, ಸ್ವಲ್ಪ ದನಗಳ ಮಾರಾಕ್ಬಿಟ್ಟು ಖರೀದಿಗೆ ಮಾರಾಕ್ಬಿಟ್ಟು, ಬೇಡಕನಿ ನಂಗೆ ಕಿರಾಣಿ ಮಾಡಬೇಕು, ದನ ಬೇಡ ನನಗೆ, ಅದು ಮೇವು ಬೇರೆ ಕಡೆ ಕಡ್ಡಿ ತರೋಕೆ ಸ್ಟಾರ್ಟ್ ಮಾಡಿಬಿಟ್ರು.
ಹಾ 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 ಓ ಹೋ
ಅಲ್ಲಕನಿ ನೀವು ಬೇರೆ ಕಡೆ ಕಡ್ಡಿನೂ ತರೋದು ಬೇಡ, ನಾವು ಏನು ಉಳಿತಿತ್ತಿಲ್ಲ ಸ, ತಿಂಡಿಗೆ ಆಗೋದು, ತಿಂಡಿಗೆ ಹಾಕ್ಯಂಡ್ ಕೂತ್ಕೊಂಡು ನೀವು ಮಕ್ಳಿಗೂ ಸತ್ಯ ನಾವು ಉಳಿತೆ ಅಲ್ವಲ್ಲ, ಉಳಿಕೆ ದುಡ್ಡು ಮಾಡ್ಬಿಟ್ಟು ಏನು ಮಾಡ್ತೀರಾ?
ಹಾ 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 ಹ್ಮ್
ಕಿರಾಣಿಲಾದ್ರೆ ಅಲ್ಪ ಸ್ವಲ್ಪನಾರು ಉಳಿಸ್ಬೋದು.
ಹಾ
ಇದು ಹೊರಗಡೆ ಕಡ್ಡಿ ತಂದು ನಮ್ಮವ್ದು ತಿನ್ಕೊಂಡು ಅವನು ತಿನ್ಕೊಂಡು ಏನು ಉಳಿತಿತ್ತಿಲ್ಲ ಸ.
ಹ್ಮ್
ಏನು ಮಾಡ್ಬಿಟ್ಟು ಒಂದು ಮೂರು ಮಾರಿ ಹಾಕ್ಬಿಟ್ಟು ಮಾರ್ಬಿಟ್ಟು, ಅಪ್ಪ ಇದ್ಯಾವುದು ಬೇಡ ನಿಮಗೆ, ಒಂದು ನಡೀರಿ, ಒಂಟಾಕಿ ಟೊಮೊಟೊ ಹಾಕಿ ಇನ್ನು ಅಗಲ ಹಾಕಿ ಹಿಂಗೆಲ್ಲ ಹಾಕ್ಯಂಡು ಮಾಡ್ಕೊಂಡು ಹೋಗಿ ಅಂತ ಅಂದ ಸ.
ಹಾ ಹ್ಮ್ ಹ್ಮ್ ಟೊಮೊಟೊ ಹಾ ಆಗ್ಲ ಹಾಕಿ ಹಾ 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 ಹಾ
ಹಂಗೆ ಮಾಡ್ಕೊಂಡು ಹೋಗಿ ನೀವು ಈ ಥರ ಮಾಡ್ಕೊಂಡು ಹೋದ್ರೆ ಸಾಲನೂ ತೀರ್ಸೋಕ್ಕಾಗಲ್ಲ ಇದ್ರದ.
ಹಾ ಹ್ಮ್
ಹಿಂಗೆ ಮಾಡ್ಕೊಂಡು ಹೋದ್ರೆ ಮಾತ್ರ ನಾವು ಅಲ್ಪ ಸ್ವಲ್ಪ ಮಕ್ಳ ಮರಿಗೆ ಇದು ಮಾಡ್ಕೊಂಡು ಉಳಿಸ್ಕೊಂಡು ಮಕ್ಳ ಮರಿ ಓದ್ಸ್ಕೊಂಡು ಇದು ಮಾಡ್ಕೋಬೋದು.
ಹ್ಮ್ ಹ್ಮ್
ಅಲ್ದೋರ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಇದೇ ಹೇಗೆ ಹೋಯ್ತದೆ, ನಮ್ಮ ಮಕ್ಳಿಗೆ ಏನು ಉಳ್ಸೋಕಾಯ್ತತೆ ಅಂತ ಹೇಳ್ಕೊಂಡು ಸಹ ಇಷ್ಟು ಮಾಡ್ಕೊಂಡು ಹೋಯ್ತಾಯಿದ್ವಿ.
ಹ್ಮ್ ಹ್ಮ್ ರವಿ ಅವರೇ, ಇನ್ನು ಮುಂದಕ್ಕೆ ಇನ್ನೂ ಏನೇನು ಮಾಡಬೇಕು ಅಂತ ಆಸೆ ಇದೆ ನಿಮಗೆ?
ಸರ್ ಮುಂದಕ್ಕೆ ಬೇರೆ ಬೇರೆ ಥರ ಮಾಡಬೇಕು ಅಂತ ಐಡಿಯಾ ಐತೆ.
ಹಾ
ನೆಕ್ಸ್ಟು ಇನ್ನೊಂದೇ ಒಂದು ಈ ವರ್ಷ ಕಲೀಲಿ ನೆಕ್ಸ್ಟ್ ಮಾಡೋಣ ಅಂತ ಇದ್ದೀನಿ ಸರ್.
ಹಾ ಹಾ
ಹೊರಂಚ ಅಡಿಕೆ ಮಾಡಿಬಿಟ್ಟು ಹೊರಂಚ್ ನೆಡೋಣ ಅಂತ ಮಾಡಿದ್ದೀನಿ.
ಹಾ
ಈಗ ಸಿಂಪಲ್ಲಾಗಿ ನೆಟ್ಟಿದ್ದೆ ಶಾಂಪಲ್ಗೆ, ಈಗ ಗಿಡ ಚೆನ್ನಾಗಿ ಬಂದವೆ.
ಹಾ ಹಾ
ಇದು ನೋಡ್ಕೊಂಡು ಹೊರಂಚಿ ಮಾಡ್ಬಿಟ್ಟು ಮುಂದಕ್ಕೆ ಬೇರೆ ಬೆಳೆ ಮಾಡೋಣ ಅಂತ ಇದ್ದೀನಿ ಸರ್.
ಹಾ ಒಳ್ಳೇದು ರವಿ ಅವರೇ ಮತ್ತೆ ಕಾಂತಮಣಿ ಅವರೇ, ತರಕಾರಿ ಬೆಳೆ ಬೆಳೆಯಕ್ಕೆ ಪ್ರಾರಂಭ ಮಾಡಿ ಬದುಕನ್ನು ಕಟ್ಕೊಂಡ್ವಿ ಅಂತ ಹೇಳಿದ್ರಿ. ಇವತ್ತು ನೆಮ್ಮದಿಯಾಗಿಯೂ ಕೂಡ ಇದ್ದೀರಿ. ಇನ್ನು ಮುಂದಕ್ಕೂ ಕೂಡ ಈ ನೆಮ್ಮದಿ ಹಿಂಗೆ ಇರಲಿ, ನಿಮ್ಮ ಮಕ್ಕಳಿಗೆ ಮರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಹಿಂಗೆ ಕೃಷಿ ಮಾಡ್ಕೊಂಡು ಹೋಗಿ. ನಿಮ್ಮ ತರಕಾರಿ ಬೆಳೆಯಲ್ಲಿನ ಅನುಭವಗಳನ್ನು ಇವತ್ತು ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚ್ಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ವಿವಿಧ ತರಕಾರಿ ಬೆಳೆಗಳಿಂದ ಅನುಕೂಲ ಮಾಡಿಕೊಂಡಿರುವ ಹೊಳೆನರಸೀಪುರ ತಾಲೂಕು ಗುಂಜೇವು ಗ್ರಾಮದ ರೈತ ದಂಪತಿಗಳಾದ ಜಿ ಎಂ ರವಿ ಹಾಗೂ ಕಾಂತಾಮಣಿ ಅವರೊಂದಿಗಿನ ಸಂವಾದ ಕೇಳಿದಿರಿ. ಇವರೊಂದಿಗೆ ಸಂವಾದದಲ್ಲಿ ಭಾಗವಹಿಸಿದ್ದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.